ಹಾಕಿ ಸರ್ ತುಂಬಿ ಗಿಡ ಮತ್ತು ನಮ್ಮದೇ ಒಂದು ಬದಲೊಂದು ಮಣ್ಣು ಒಂದಷ್ಟು ಹಾಕ್ಬಿಟ್ಟು ಸರ್ ಒಂದು 20 ದಿನ ಕೊಳಿಸ್ತೀವಿ.
ಹಾಂ. ಓಕೆ.
ಹಿಂಗೆ ಹಿಂಗೆ ಏನು ಮಾಡ್ತೀವಿ, ಒಂದು 1 or 2 ಡೇಸ್ಗೆ ಹಿಂಗೆ ದಿನ ಹಿಂಗೆ ಹಾಕಿರ್ತೀವಿ ಇಲ್ಲಿನ.
ಹಾಂ. ತುಂಡು ಮಾಡೋದು. ಓಕೆ. ಹಾಂ.
ಇದಕ್ಕೆ ಇಷ್ಟು ಗಂಧಲ, 1 ಲೀಟ್ರ್ ಗಂಧಲ, ಒಂದು ಹಚ್ಚು ಬೆಲ್ಲ ಹಾಕಿ ಸರ್ 2ರಿಂದ 3 ತಿಂಗಳು ಕೊಡಕ್ಕೆ ಬಿಡೋದು.
ಗಂಜಲ. ಓಕೆ.
ಇದು ಕೊಳದ ಮೇಲೆ ಇದರಲ್ಲಿ ನಿಮಗೆ ಒಂದು 10-12 ದಿನ ಇದಾಗ್ತದೆ, ನೆನೆಸಿ ನೀರು ಬಿಡೋದು.
ಹಾಂ. ಹಾಕಿ ನೆನೆಸ್ಬಿಟ್ಟು.
ಸ್ಪ್ರೇನಾರು ಕೊಡಿ, ಇಲ್ಲ ನೆನೆಸ ನೆನೆಸಿ, ಇದು ಡ್ರಿಪ್ಲಾರು ಬಿಡಿ ಸರ್. ಇದು
ಓಕೆ. ನಿಮ್ಮ ತೋಟಕ್ಕೆಲ್ಲ ಫುಲ್ಲು 2 ಲೀಟ್ರ್ ಸಾಕು.
ಹಾಂ ಡ್ರಿಪ್ಪಲ್ ಬಿಡ್ತೀವಿ ಸರ್. ಇದು 2 ಲೀಟ್ರ್ ಸಾಕು.
ಹಾಂ.
2 ಲೀಟ್ರು ಮಜ್ಜಿಗೆ, ನಾಟಿ ಹಸುವಿನ ಮಜ್ಜಿಗೆ ಬೇಕು ಸರ್ ಇದು.
ಹಾಂ.
ಅಂದರೆ ಫ್ರೆಶ್ ಇರ್ಬೇಕಿದು. ನೀವು ಇವತ್ತೇ ಕಡ್ದು ಇವತ್ತೇ ಹಾಕ್ಬೇಕಿದ್ನ.
ಓಕೆ.
ಸ್ವಲ್ಪ ಹುಳಿ ಅಥವಾ ತಂಗ್ಸ್ ಹಾಕೋದು ಅವೆಲ್ಲ ಇಲ್ಲ ಸರ್. ಇದೆ ನೋಡಿ ಇಲ್ಲಿ, ಇದು ಕಲ್ಚರ್, ಇದು ತುಂಬ ಇಟ್ಕೊಂಡಿದೆ ಇದು.
ಇವತ್ತು ಈಗ ಗೋಕೃಪಾಮೃತ ಹೆಂಗೆ ಮಾಡೋದು ಅಂತ ಒಂದಿತ್ತು ನೋಡೋಣ.
ಹ್ಞೂ ಸರ್, ಮಾಮೂಲಿ ನೀರು ಸರ್ ಇದು.
ಒಂದು ಎಕ್ಸ್ಪ್ಲೇನ್ ಮಾಡಿಬಿಡಿ ಸರ್ ಹಂಗೆ.
ಹಾಂ, ಮಾಮೂಲಿ ಇದು ಒಂದು ಡ್ರಮ್ಗೆ 200 ಲೀಟ್ರ್ ನೀರು ಸರ್ ಇದು.
ಓಕೆ.
ಇದು ಕಲ್ಚರ್, ಇದು ಕಲ್ಚರ್ 2 ಲೀಟ್ರ್ ಹಾಕಿದ್ರೆ ಸಾಕು. ಬಟ್ ನಮ್ಮ ಹತ್ರನೇ ಇತ್ತಲ್ಲ ಇದು, ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೆ ನಿನ್ನೆ.
ಹಾಂ.
ಇದನ್ನ ನಿನ್ನೆ ಬಿಟ್ಟಿದ್ವಿ, ಸ್ವಲ್ಪ ಕಲ್ಚರು ಇಟ್ಕೊಂಡಿದ್ದೀನಿ ನಿನ್ನೆ.
ಓಕೆ. 200 ಲೀಟ್ರ್ ನೀರಿಗೆ ಎಷ್ಟು ಬೇಕಾಗಿರುತ್ತೆ ಸರ್ ಇದು ಕಲ್ಚರು?
2 ಲೀಟ್ರ್ ಸಾಕು ಸರ್, 2 ಲೀಟ್ರ್ ಸಾಕು.
2 ಲೀಟ್ರ್ ಸಾಕು. ಹಾಂ.
2 ಲೀಟ್ರು ಮಜ್ಜಿಗೆ, ನಾಟಿ ಹಸುವಿನ ಮಜ್ಜಿಗೆ ಬೇಕು ಸರ್ ಇದು.
ಹಾಂ.
ಅಂದರೆ ಫ್ರೆಶ್ ಇರ್ಬೇಕಿದು. ನೀವು ಇವತ್ತೇ ಕಡ್ದು ಇವತ್ತೇ ಹಾಕ್ಬೇಕಿದ್ನ.
ಓಕೆ.
ಸ್ವಲ್ಪ ಹುಳಿ ಅಥವಾ ತಂಗ್ಸ್ ಹಾಕೋದು ಅವೆಲ್ಲ ಇಲ್ಲ.
ಹಾಂ.
ಇದು ನೋಡಿ ನಾಟಿ ಹಸುವಿನ ಮಜ್ಜಿಗೆ ಯಾವ ಥರ ಸ್ಮೆಲ್ ಇದೆ ನೋಡಿ ಇದು.
ಅದೇ ನಾವು ಪ್ಯಾಕೆಟ್ ಮಜ್ಜಿಗೆ.
<laughs> ಮಜ್ಜಿಗೆ ಸರ್ 2 kg ಬೆಲ್ಲ ಸರ್, ಸಾವಯವ ಬೆಲ್ಲನೇ ಹಾಕಬೇಕು.
ಓಕೆ.
ನೆನ್ನೆ ನೆನೆ ಹಾಕೊಂಡಿದ್ವಿ ರಾತ್ರಿ, ನೆನೆ ಹಾಕೊಂಡು ರೆಡಿ ಆಗ್ತಾಯಿದ್ವಿ.
ಹಾಂ. 200 ಲೀಟ್ರಿಗೆ ಕಲ್ಚರು 1 ಲೀಟ್ರ್ ಕಲ್ಚರ್ ಬೇಕಾಗಿರುತ್ತಾ?
2 ಲೀಟ್ರು, ಇಲ್ಲ 2 ಲೀಟ್ರ್, 2 ಲೀಟ್ರ್ 2 kg ನಾಟಿ ಬೆಲ್ಲ ಸರ್, ನಾಟಿ ಬೆಲ್ಲ, 2 ಲೀಟ್ರು ನಾಟಿ ಹಸುವಿನ ಮಜ್ಜಿಗೆ.
2 ಲೀಟ್ರ್ ಕಲ್ಚರು, 2 ಲೀಟ್ರು ನಾಟಿ ಬೆಲ್ಲ, ಮಜ್ಜಿಗೆ. ಇದಕ್ಕೇನು ಗಂಜಲ ಬೇಕಿಲ್ವಾ?
ಗಂಧಲ ಬೇಕಿಲ್ಲ ಸರ್ ಇದಕ್ಕೆ.
ಗಂಜಲ ಬೇಕಿಲ್ಲ.
ಇದೇನು ಅಂದರೆ ಸರ್, ಇದನ್ನ ದಿನಕ್ಕೆ ಒಂದು 6ರಿಂದ 7ದಿನದವರೆಗೆ ತಿರುಗಿಸ್ತಾ ಇರ್ಬೇಕು ಇದನ್ನ.
ಹಾಂ. ಓಕೆ.
ದಿನ 1 or 2 time ತಿರುಗಿಸ್ತಾ ಇರ್ಬೇಕು ಸರ್ ಇದನ್ನ.
ಅದಕ್ಕೆ ಇದನ್ನು ಒಂದೇ ಡೈರೆಕ್ಷನ್ ತಿರುಗಿಸ್ಬೇಕು ಅನ್ನೋ ಒಂದು ಇದೆ ಅನ್ನೋದ್ರ ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್.
ಜೀವಾಮೃತ ಕೇಳ್ತಾರಲ್ಲ.
ಇಲ್ಲ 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 ಇಲ್ಲ, ಹಿಂಗೆ ಮಾಮೂಲಿ ನೋಡಿ ನಾವು ತಿರುಗಿಸ್ತೀವಲ್ಲ Clock wise ಹಿಂಗೆ ತಿರುಗಿಸ್ತಾರಾಯ್ತು.
ಹಾಂ. okay. ದಿನಕ್ಕೆ ಒಂದೆರಡು ಬಾರಿ.
ದಿನಕ್ಕೆ ಒಂದು 2 ಬಾರಿ ತಿರುಗಿಸ್ತೀವಿ ಸರ್. ಹಿಂಗಿಲ್ಲ ಸರ್, ಇದು 4-5 ದಿನಕ್ಕೆ ಒಳ್ಳೆ ಈ ನೀರ ತೆಂಗಿನ ಕಡೆ ಆ ಥರ ಆಗ್ಬಿಡುತ್ತೆ ಇದು.
ಹಾಂ. ಓಕೆ ಓಕೆ
ತುಂಬ ಆಮೇಲೆ ತುಂಬ ಗಮ್ಮ ಅನ್ನುತ್ತೆ, ವಿಪರೀತ ಸ್ಮೆಲ್. ಇದನ್ನ ಸರ್ ಒಂದು ಕಡ್ಡಿ ಹಾಕಿ ಹಿಂಗೆ ಮುಚ್ಚಿಬಿಡೋದು ಅಷ್ಟೇ. ಇದು
ಓಕೆ.
ಒಂದು 8ರಿಂದ 10 ತಿಂಗಳೊಳಗೆ ಡ್ರಿಪ್ಪಲ್ಲಿ ಬಿಡ್ತೀವಿ ಸರ್. ಇದು ವೇಸ್ಟ್ ಡಿಕಂಪೋಸರ್ ಸರ್ ಇದು.
ಹಾಂ.
ಇದಕ್ಕೆ ವೇಸ್ಟ್ ಡಿಕಂಪೋಸರು ಒಂದು ಬಾಟ್ಲ್ ಹಾಕಿದ್ದೀನಿ ಸರ್ ಇದಕ್ಕೆ.
ಈ ಬಾಟ್
ಹಾಂ, ಬಾಟ್ಲದೇ ನೋಡಿ, ವೇಸ್ಟ್ ಡಿಕಂಪೋಸರ್ ಒಂದು ಬಾಟ್ಲ್ ಹಾಕಿದ್ದೀನಿ ಸರ್.
ಹಾಂ.
ಇದು ಒಂದು ಸರಿ ಬಿಟ್ಟಾಯ್ತು, ಈಗ ನೆನ್ನೆ ಬಿಟ್ವಿ ಇದನ್ನ.
ಎಲ್ಲಿ ತರಿಸಿದ್ರಿ ಸರ್?
ಇದು ಆನ್ಲೈನ್ ತರಿಸಿ ಸರ್ ಇದನ್ನ.
ಇದರಲ್ಲೇ ಸಿಗ, ಅಮೆಜಾನ್ನಲ್ಲೇ ಅದ್ರಲ್ಲಿ ಸಿಗುತ್ತೆ.
ಫ್ಲಿಪ್ಕಾರ್ಟ್, ಹಾಂ, ಅಮೆಝಾನ್ ತರಿಸ್ತಾರೆ, ಇದೆ ಫ್ಲಿಪ್ಕಾರ್ಟ್ ತರಿಸ್ತಾರೆ.
ಬಟ್ ಇದರಲ್ಲಿ ಒರಿಜಿನಲ್ಲು ಡೂಪ್ಲಿಕೇಟು ಅಂತೇನೋ ಇದು ಮಾಡ್ತಾರಲ್ಲ.
ಇಲ್ಲ, ಗೊತ್ತಾಗೋಗುತ್ತೆ ನಿಮಗೆ, ಡೂಪ್ಲಿಕೇಟ್ ಆದರೆ ಈ ಥರ ಬರೋದೇ ಇಲ್ಲ ಇದು ನಿಮಗೆ.
ಹಾಂ. ಓಕೆ.
ಆಮೇಲೆ ಇದನ್ನು ತಿರುಗಿಸ್ತಿರ್ತೀವಲ್ಲ ಸರ್, ಇದನ್ನ ತಿರುಗಿಸಿ ಒಂದು 2-3 ನಿಮಿಷ ಆದಮೇಲೆ ನಿಮಗೆ ಈ ಸೂಕ್ಷ್ಮಾಣು ಜೀವಿಗಳು ಸದ್ದಾಗೋದು ನಮ್ಗೆ ಕೇಳುತ್ತೆ.
ಹಾಂ. ಹಾಂ.
ಈ ಡ್ರಮ್ ಕೊಟ್ಕೊಂಡ್ರೆ
ಓಕೆ.
ಚರ್ರ ಅಂತ ಸೌಂಡ್ ಬರ್ತದೆ.
ಸರ್ರ ಸೌಂಡ್ ಬರ್ತದೆ ನೋಡಿ ಇದು.
ಹಾಂ. ಇದು ಆಲ್ರೆಡಿ ರೆಡಿ ಇದೆ ಸರ್ ಇದು?
ಇಲ್ಲ ಸರ್, ಇದು ನಿನ್ನೆ ಹಾಕಿರೋದು ಇದು.
ನೆನ್ನೆ ಹಾಕಿರೋದು.
ನಿನ್ನೆ ಬಿಟ್ವಿ ಒಂದು ಡ್ರಮ್ಮು.
ಹಾಂ.
ಇದು ಇನ್ನೂ 8 ದಿನ ಬೇಕು ಸರ್ ಅಡಿಗೆ ಇದು.
ಓಕೆ.
ಅಂದರೆ ನಿಮಗೆ ಇದು ಏನಿತ್ತು ಮೇಲ್ಗಡೆ ಒಂಥರ ಬ್ಲ್ಯಾಕು ಫುಲ್ ಬಂದ್ಬಿಡ್ತದೆ ಅಲ್ಲಿಗೆ ತುಂಬ.
ಹಾಂ. ಓಕೆ.
ಇದು ಸರ್ ಗೋಮೂತ್ರ, ಮಜ್ಜಿಗೆ, ಮತ್ತು ನಾವು ಅಲ್ಲಿ ನಿಮಗೆ ತೋರಿಸ್ತೀನಿ ಸರ್ ಅಲ್ಲಿ ಹೋದಾಗ ಅಲ್ಲಿ ಈ ಕೆಲವು ಎಲೆಗಳೆಲ್ಲ ಹಾಕಿ ಒಂದು ಕಷಾಯ ಥರ ಮಾಡಿದ್ದೀವಿ ಅಲ್ಲಿ.
ಹಾಂ. ಓಕೆ. ಹಾಂ.
ಅದನ್ನು ಒಂದು 20 ಲೀಟ್ರ್ ಹಾಕಿದ್ದೀವಿ ಇಲ್ಲಿಗೆ.
ಓಕೆ.
ಈ ನೀಲಗಿರಿ ಎಲೆ, ಶ್ರೀಗಂಧ ಎಲ್ಲ ಹಾಕಿ ಮಾಡಿದ್ದೀವಲ್ಲ ಸರ್ ಅದು.
ಹಾಂ.
ಇದಕ್ಕೂ 2 kg ಸಾವಯವ ಬೆಲ್ಲ, ಒಂದು 20 ಲೀಟ್ರು ಮಜ್ಜಿಗೆ, 20 ಲೀಟ್ರು ಗೋಮೂತ್ರ, ಒಂದು 20 ಲೀಟ್ರು ನಾವು ಮಾಡಿರ್ತಕ್ಕಂಥ ಮೆಡಿಷನ್ ವಾಟ್ರು ಇದು.
ಇದು ಏನು? ಹಾಂ.
ಅಲ್ಲಿ ಎಲ್ಲ ಸೊಪ್ಪಾಕಿ ಮಾಡಿದ್ದೀವಲ್ಲ ಅದ್ರದ್ದು. ಇದಕ್ಕೆ ಒಂದು 2 kg ಸಾವಯವ ಬೆಲ್ಲ ಹಾಕಿ ಇದನ್ನು ಸರ್ ಒಂದು 8ರಿಂದ 10 ದಿನಕ್ಕೆ ಸ್ಪ್ರೇನಾರು ಕೊಡ್ಬೋದು, ಇದನ್ನ ಡ್ರಿಪ್ಲಾರು ಬಿಡ್ಬೋದು ಸರ್.
ಓಕೆ. ಓಕೆ. ಅಂದರೆ ಇವು ಮೂರು ಇವಾಗ ನೀವು ಇವೇನು ತೋರಿಸಿದ್ರಿ, ಇವು ಬೇಕಾದರೆ ಸ್ಪ್ರೇವನ್ನು ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಡ್ರಿಪ್ಪಲ್ಲಾದರೂ ಕೊಡ್ಬೋದು ವೆಂಚುರಿ ಮುಖಾಂತರ.
ಹಾಂ ಸರ್, ಹಾಂ ಸ್ಪ್ರೇ ಮಾಡ್ಬೋದು ಸರ್, ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡ್ಬೋದು ಸರ್. ಸ್ಪ್ರೇ ಮಾಡಿದ್ರೆ ತುಂಬ ರಿಸಲ್ಟ್ ಇರುತ್ತೆ ಸರ್ ಇದು.
ಓಕೆ.
ಮೂರುವೇ ಸ್ಪ್ರೇ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ
ಓಕೆ.
ಸರ್. ಇದು ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ಅಂತ ಇದು
ಓಕೆ ಸರ್, ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಹೆಂಗೆ? ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ.
ಸರ್. ಇದು ನಾವು ಅಕ್ಕಿ ತೊಳಿತೀವಲ್ಲ ಸರ್ ನೀರು, ನೀವು ಏನು ಮೊದಲು ತೊಳಿತೀರಿ ಅಕ್ಕಿ ತೊಳೆದ ನೀರು, ಅದನ್ನು ಇಟ್ಕೊಳ್ಳೋದು.
ಹಾಂ. ಹಾಂ.
ಒಂದು ಲೋಟ 2 ಲೋಟ ಎಷ್ಟಾಗುತ್ತೆ ಅಷ್ಟನ್ನ ಇಟ್ಕೊಂಡು ಸರ್ ಇದನ್ನ ಹಾಕ್ಬಿಡೋದು, ಒಂದು ಕ್ಯಾನ್ಗೆ ಹಾಕೊಳ್ಳೋದು.
ಓಕೆ.
ಹಾಕೊಂಡು ಇದಕ್ಕೆ ನೀವು ಒಂದು ಪೇಪರು, ಮಾಮೂಲಿ ವೈಟ್ ಪೇಪರು ಸುತ್ತ ರಬ್ಬರ್ ಹಾಕೋದು.
ಹಾಂ.
ಬಟ್ ನೀವು ಯಾವ ಕಲರ್ ಪೇಪರ್ ಹಾಕ್ತಿದ್ರಿ ಸರ್, ಆ ಕಲರು ಅಬ್ಸರ್ವೇಷನ್ ಆಗುತ್ತೆ ಇಲ್ಲಿ.
ಓಕೆ.
ನೀವು ಮಿಸ್ಸಾಗಿ ರೆಡ್ ಹಾಕಿದ್ರೆ ರೆಡ್ಡೇ ಬರುತ್ತೆ ನೀರು, ಅದು ಕಲರ್ ಅಬ್ಸರ್ವೇಷನ್ ಎಳೀತದೆ ಅದು.
ಹಾಂ.
ಆಮೇಲೆ ಸರ್ ಇದಕ್ಕೆ ಒಂದು 3 ದಿನ ಆದಮೇಲೆ ಮೇಲ್ಗಡೆ ಒಂಥರ ಬೂಸ್ಟ್ ಥರ ಬರ್ತದೆ. ಆಮೇಲೆ ಇದಕ್ಕೆ ಏನು ನೀವು ಅಕ್ಕಿ ತೊಳೆದ ನೀರು 2 ಲೋಟ ಹಾಕಿದರೆ 4 ಲೋಟ ಹಾಲು ಹಾಲಾಕಿ ಪುನಃ ಒಂದು 3 ದಿನ ಬಿಡೋ ಸರ್ ಅದು.
ಹಾಲು.
ಹಸಿ ಹಾಲ?
ಮೇಡಮ್ ಹಸುವಿನ ಹಾಲು.
ಅಲ್ಲ, ಹಸಿ ಹಾಲ ಕಾಯಿಸಿ?
ಇಲ್ಲ, ಹಸಿ ಅಲ್ಲ, ಹಸಿ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಹಸಿ ಹಾಲು ಹಾಕ್ಬೇಕು ಮೇಡಮ್,
ಹಸಿ ಹಸಿ.
ಹಸಿ ಅಲ್ಲ.
ಹಸಿ ಹಾಲು.
ಹ್ಞೂ, ಅದೇ ಅದೇ.
ಕಾಯಿಸ್ಬಾರ್ದು, ಹಂಗೆ ಹಾಕ್ಬೇಕು ಅದನ್ನ. ಆಮೇಲೆ ಸರ್ ಹಿಂಗೆ ಪುನಃ ಹಾಕ್ಬಿಟ್ಟು ಬಿಟ್ಬಿಡೋದು ಇದನ್ನ ಪೇಪರ್ ಹಾಕಿ ರಬ್ಬರ್ ಹಾಕಿ.
ಓಕೆ. ಹಾಂ.
ಪುನಃ 3 ದಿನ ಆದಮೇಲೆ ಇದು ಒಳ್ಳೆ ಮೇಲ್ಗಡೆ ಒಳ್ಳೆ ಬೆಣ್ಣೆ ಥರ ಬರ್ತದೆ, ತೆಗೆದು ಸೋಸ್ಬಿಟ್ಟು ಅದನ್ನ. ಇದನ್ನು ನೀವು 1 mlಗೆ ಸಾರಿ 1 ml ಒಂದು ಕ್ಯಾನ್ಗೆ 50 ml ಅಷ್ಟೇ ಸರ್ ಇದು.
ಒಂದು ಕ್ಯಾನ್ಗೆ 50 ml.
ಹಾಂ. ಅಂದರೆ 16 ಲೀಟ್ರು 2 ml.
ಒಂದು ಪರ್ ಲೀಟ್ರಿಗೆ 2 ml ಹಾಕೊಂಡ್ರೆ ಸಾಕು. ಇದು Strong ಇದು.
ಓಕೆ. ಹಾಂ.
ಅಕ್ಕಿ ತೊಳೆದ ನೀರು ಇದೇನೂ ಆಗಲ್ಲ ಅಂದರೆ ಗಿಡ ಸುಟ್ಟೋಗ್ಬಿಡುತ್ತೆ.
ಬಟ್ ಸ್ಪ್ರೇ ಮಾಡ್ಬೋದಾ ಎಲ್ಲಕ್ಕೂ? ಬಳೆಗಾಗಲಿ ಅವಕ್ಕೆಲ್ಲ, ಯಾವುದಕ್ಕೆ ಆಗಲಿ?
ಸ್ಪ್ರೇ ಮಾಡ್ಬೋದು, ಸ್ಪ್ರೇ ಮಾಡಿ ಎಲ್ಲಕ್ಕೂ ಮಾಡ್ಬೋದು ಸರ್, ಎಲ್ಲಕ್ಕೂ ಸ್ಪ್ರೇ ಮಾಡ್ಬೋದು. ಬಟ್ ಡ್ರಿಪ್ಪಲ್ಲೂ ಕೊಡ್ಬೋದು ಇದನ್ನ
ಓಕೆ. 200 ಲೀಟ್ರಿಗೆ ಎಷ್ಟು ಬೇಕಾಗಿರುತ್ತೆ ಹಂಗಾದ್ರೆ?
ಎಲ್ಲ ಹುಳ ಏನಾದ್ರು ಕಂಟ್ರೋಲ್ ಆಗ್ತಾವ ಎಲ್ಲ?
ಸರ್. 200 ಲೀಟ್ರಿಗೆ ಇದು ನಿಮಗೆ ಒಂದು ಅರ್ಧ ಲೀಟ್ರ್ ಹಾಕೊಂಡ್ರೆ ಸಾಕು ಸರ್. ಅರ್ಧ ಒಂದು ಡ್ರಮ್ಗೆ ಅರ್ಧ ಲೀಟ್ರ್ ಹಾಕಿಬಿಟ್ರೆ
ಅರ್ಧ ಲೀಟ್ರು.
ಚೆನ್ನಾಗಿದೆ.
ಒಳ್ಳೆ ಗ್ರೋತ್. ಮೇಲೆ ಸೂಕ್ಷ್ಮಾಣು ಜೀವಿಗಳು ಸಿಕ್ಕಾಪಟ್ಟೆ ಸರ್. ನೀವು ಎಂಥ ಗಿಡ ಹೇಳಲ್ಲ ಅಂತಂದ್ರೆ ಅದು ಹೇಳುತ್ತೆ, ಇದರಲ್ಲಿ ಚಿಗುರು ಹೊಡಿತದೆ ತುಂಬ.
ಹ್ಞೂ. ಓಕೆ.
ಇನ್ನೇನು ಬರ್ತಾನೆ ಇಲ್ಲ ಅನ್ನೋ ತಗೊಂಡು ಸ್ವಲ್ಪ ಊದ್ಬಿಟ್ರೆ ನೀವು ಫೈನಾಗಿ ಬರುತ್ತೆ.
ಹ್ಞೂ.
ಇದು ಸರ್ ಮೊಟ್ಟೆ, ಮಜ್ಜಿಗೆ, ಬೆಲ್ಲ.
ಹಾಂ. ಓಕೆ.
ಇದು 1 ಲೀಟ್ರಿಗೆ ಮಜ್ಜಿಗೆಗೆ ಸರ್, ಇದು ನಾಟಿ ಹಸುವಿನ ಮಜ್ಜಿಗೆ. ಇದಕ್ಕೆ ಒಂದು 3 ಮೊಟ್ಟೆ, ಒಂದು 1/4 kg ಹಾಕಿದ್ರೆ ಸಾಕು ಬೆಲ್ಲ, ಸಾವಯವ ಬೆಲ್ಲ ಹಾಕ್ಬಿಡು ಸರ್.
ಹಾಂ.
ಇದನ್ನ ಒಂದು 7-8 ದಿನ ಬಿಟ್ಬಿಟ್ರೆ ಸರ್ ಹಿಂಗೆ. ಇದು ಒಂದು ಕ್ಯಾನ್ಗೆ 16 ಲೀಟ್ರ್ ಕ್ಯಾನ್ಗೆ 100 ml ಹಾಕಿ ಹೊಡೆಯೋದು ಇದು. ಫಸ್ಟ್ ಇದರಲ್ಲಿ ಫಂಗಸೈಡು ಎಲ್ಲ ಹೋಗುತ್ತೆ. ಆಮೇಲೆ ಗ್ರೋತ್ ಪ್ರಮೋಟರ್ ಇದು.
ಓಕೆ.
ಇದು ಹೊಡೆದ್ರೆ ಸರ್ ನಿಮಗೆ ಹುಳುನೇ ಉಳಿಯಲ್ಲ. ಅದು ಹೊಟ್ಟೆ ಒಳಗೆ ಮಜ್ಜಿಗೆ ಕುಡಿದ್ರೆ ಅಲ್ಲಿರ್ತಕ್ಕಂಥ ಮೊಟ್ಟೆನೂ ಸುಧಾ ಬರ್ನಾಗೋಗುತ್ತೆ.
ಓಕೆ ಓಕೆ.
ಅಲ್ಲ, ಎಷ್ಟು ಲೀಟ್ರಿಗೆ ಮೊಟ್ಟೆ ಹಾಕಬೇಕು ನೀವು?
ಮೇಡಮ್ 1 ಲೀಟ್ರಿಗೆ 3 ಮೊಟ್ಟೆ, 3 ಮೊಟ್ಟೆ, ಒಂದು 1/4 kg ಬೆಲ್ಲ.
1 ಲೀಟ್ರ್ ಮೂರು ಮೊಟ್ಟೆ. ಓಕೆ, 1/4 kg ಬೆಲ್ಲ. ಆಮೇಲೆ ಮಿಕ್ಕಿ ಮಜ್ಜಿಗೆ.
ಅಷ್ಟೇ. ಮಜ್ಜಿಗೆ ಅದೇ 1 ಲೀಟ್ರ್ ಮಜ್ಜಿಗೆ, 3 ಮೊಟ್ಟೆ, 1/4 kg ಬೆಲ್ಲ.
ಮಜ್ಜಿಗೆ. ಓಕೆ. ಹ್ಞೂ, ಸರಿ ಸರಿ. ಎಷ್ಟು ದಿನ
ಇದು ಒಂದು 4-5 ದಿನ ಮಾಡಿಬಿಟ್ರೆ ಇದನ್ನ ನೀವು 4-5 ದಿನ ಮಾಡಿ ಇಟ್ಬಿಡ್ತು ಅಂದರೆ ನೋಡಿ, ಈಗ ಸಣ್ಣದ ಒಂದು ಹೋಲ್ ಮಾಡ್ಬಿಡೋ ಸರ್ ಹಿಂಗೆ ಗ್ಯಾಸ್ ಹೋಗ್ಬೇಕಲ್ಲ
ಎರಡಿಗೆ
ಗ್ಯಾಸು.
ಇದು.
ಹಾಂ.
ಇದನ್ನ ನೀವು ಒಂದು ವರ್ಷದವರೆಗೂ ಇಟ್ಕೋಬೋದು. ಮಜ್ಜಿಗೆ ಎಷ್ಟು ಕೊಳೀತದೆ ಅಷ್ಟು ಪವರ್ ಜಾಸ್ತಿ.
ಅಷ್ಟು ಸ್ಮೆಲ್.
ಒಂದು ವರ್ಷದವರೆಗೂ ಇದನ್ನ ಮಾಡ್ಬೋದು. ಇದನ್ನ ಡ್ರಿಪ್ ಲೈನ್ ಕೊಡಲ್ಲ ನಾವು, ಇದನ್ನ ಬರೀ ಸ್ಪ್ರೇ ಇದು, ಸ್ಪ್ರೇ ಇದು
ಸ್ಪ್ರೇ ಮಾತ್ರ.
ಅದೇನು 100 ml ಸಾಕು ಕ್ಯಾನ್ಗೆ?
for ಟ್ಯಾಂಕ್.
16 ಲೀಟ್ರಿಗೆ.
ಒಂದು ವಾರ ಬೇಕಾದ್ ಮಾಡಲಿಕ್ಕೆ?
ಹಾಂ, ಒಂದು ವಾರ ಕೊಳಿಬೇಕು ಅನ್ನೋದು. ನೀವು ಆಮೇಲೆ ಇನ್ನೊಂದೇನು ಅಂತಂದರೆ ಮಜ್ಜಿಗೆನ ಕೊಳಿಸ್ ಮಾಡಿದ್ರೆ ಇನ್ನೂ ಫೈನ್.
ಹ್ಞೂ, ಸರಿ.
ಹಾಂ, ಹುಳಿ ಬಂದಿರತ್ತಲ್ಲ.
ಹುಳಿ ಬಂದಿರೋ ಮಜ್ಜಿಗೆ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಓಕೆ.
ಇದು ಯಾಕೆ ಕಡ್ಡಿ ಇಟ್ಟಿರೋದು ಹಂಗೆ ಫುಲ್ ಮುಚ್ಚಿಲ್ಲ?
ಅಲ್ಲ, ಅದು ಗಾಳಿ
ಮೇಡಮ್ ಅದು ಸ್ವಲ್ಪ ಗಾಳಿ ಆಡಲಿ ಅಂತ ಸರ್.
ಸ್ವಲ್ಪ ಗಾಳಿ ಆಡಲಿ ಅನ್ನೋ.
ಇದು ಇದೇನಾಗುತ್ತೆ ಅಂದರೆ ನೋಡಿ, ಇದು ಹಾಕ್ಬಿಟ್ರೆ ಸ್ವಲ್ಪ ನೀಟಾಗಿ ಹೋಗಲ್ಲ ಗಾಳಿ.
ಗಾಳಿ ಆಡಲಿ ಅಂತ.
ಇದು ನೋಡಿ ಮೇಡಮ್, ಇದಾದರೆ ಸ್ವಲ್ಪ
ಅದಕ್ಕೋಸ್ಕರನಾ?
ಓಕೆ. ಅಲ್ಲೇ.
ಏನು ಮಾಡ್ತಾರೆ, ತೆಂಗಿನ ಗೆರೆ ಹಾಕಿ,
ಎಂಟೈರ್ ಬಾರ್ಡ್ರಲ್ಲಿ
ಹಾಂ.
ನಾವೇ ಮಾಡೋದು ತೆಂಗಿನ ಗೆರೆ ಹಾಕ್ಬಿಟ್ಟಿದ್ವಿ. ಇಲ್ಲ ಅಂದ್ರೆ ಬಾಳೆ
ನುಗ್ಗಿ ಹಾಕಿದೀವಿ ನೋಡಿ, ಅಲ್ಲಿ ಆ ಕಡೆ ಇದೆ. ಬಟ್ ನಾವು ಈ ಸಲ ಒಂದು
ಓಕೆ.
ಒಂದು ವಾರ 10 ಡೇಸ್ ನನಗೊಂದು ಎರೆಹುಳಗಳು ಎಷ್ಟಿದೆ ಹುಳ ಹೊಡೆದ್ರೆ ಭಯಂಕರ ಹುಳಗಳು.
30-35 ಸಾವಿರ ರೂಪಾಯಿ ಕಾಯಿ ಮಾರಿದೆ ಹೋದ ಸರಿ. ಬಟ್ ನಾವು ಅಗಸೆನ ಹಾಕಿದೀವಿ ಸರ್, ಅಲ್ಲಲ್ಲಿ
ಎಷ್ಟು ದಿನ ಬಿಡ್ತಾರೆ
ಅಗಸೆ,
ಬಾರ್ಡ್ರಲ್ಲಿ
ಅಷ್ಟು ದಿನ ಜಾಸ್ತಿ
ನುಗ್ಗೆ.
ಗ್ಲೀಡ್ ಸೀಡೇನು ಹಾಕಿದೀವಿ ಒಳಗಡೆ ಒಂದಷ್ಟು.
ಓಕೆ.
ಅಂದರೆ ಹುಲ್ ಜಾಸ್ತಿ ಬರುತ್ತಂತೇಳಿ ನಮ್ಮನ್ನು ಮಾಡಲಿಲ್ಲ. ಈ ಡಾಕ್ಟರ್ ಸಾಯಿಲ್ ಹೊಡೆದ್ರು ಹುಲ್ ಭಯಂಕರ.
ತೆಂಗಿನ ಮರಕ್ಕೆ ಎಷ್ಟು ವರ್ಷದ ತೆಂಗಿನ ಮರ ಸರ್ ಇದು?
ಸರ್ ಇದು ಹೊರೆ ಈ ಜೂನ್ ಬಂದರೆ ವರ್ಷ ಆಯಿತು.
5.5 ವರ್ಷ. ಓಕೆ. ಈಗ ಇನ್ನು ಈಗ ಕಾಯಿ ಸ್ಟಾರ್ಟ್ ಆಗಿದೆ.
ಈಗ ಫಸ್ಟ್ ಬಿಡ್ತಾ ಇದೆ ನೋಡಿ, ಎಲ್ಲ ಬಿಟ್ಟಿದೆ. ಸುಮಾರು ಒಂದು 90% ಬಿಟ್ಟಿದೆ ಸರ್ ಗಿಡ.
ಹಾಂ.
ಸ್ವಲ್ಪ ಹೋಗಿತ್ತು ಹೋದ ಸರಿ, ಅದನ್ನು ನಾವು ರಿಪ್ಲೇಸ್ ಮಾಡಿದವು, ಈಗ ಇನ್ನೂ ಬಿಟ್ಟಿಲ್ಲ ಅವು.
ಓಕೆ. ಹಾಂ.
ನೋಡಿ ಸರ್, ಎಲ್ಲ ಪೂರ್ತಿ ಮಲ್ಚಿಂಗ್ ವರ್ಗಳು ಹಿಂಗೆ ಹಿಂಗೆ ಮಾಡ್ತೀವಿ ಮಲ್ಚಿಂಗು
ಹಾಂ.
ನೋಡಿ,
ಓಕೆ.
ಹಿಂಗೆ ಪೂರ್ತಿ ಮಲ್ಚಿಂಗ್ ಮಾಡ್ಬಿಡೋದು.
ಮಲ್ಚಿ ತಂದು ಹಾಕ್ತಾ ಇರೋದು ಅದಕ್ಕೆ.
ಅಲ್ಲ ಸರ್, ಈಗ ನಾವು ಏನು ತಂದಾಕ್ತೀವಿ ಸರ್, ಈಗ ಅದೇ ಅದ್ರ ಮೊಟ್ಟೆ ಬೀಳುತ್ತೆ, ಅದನ್ನೇ ಕೊಚ್ಚೋದು, ಅದೇ ಹಿಟ್ಟು, ಅದೇ ಗೊಬ್ಬರ.
ಹಾಂ.
ಅದೇ ನೀವು ತರಂಗೆ ಸರ್, ಬೇರೆ ಎಲ್ಲವೇ.
ಇದು ನಾಟಿ ತಳಿ ಅಲ್ಲ ಸರ್?
ನಾಟಿ ತಳಿ ಸರ್ ಇದು, ನಾಟಿ ತಳಿ
ಓಕೆ.
ಎಷ್ಟು ವರ್ಷದ ಈಗ?
ಅಣ್ಣ. 5.5 ವರ್ಷ ಇದು ಗಿಡ.
ಹ್ಞೂ.
5.5 ವರ್ಷ. ಓಕೆ.
ಸರ್. ಇದು ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡುತ್ತೆ, ನಿಮಗೆ ಮೆಡಿಷನ್ ಆಗಿ ಕೆಲಸ ಮಾಡುತ್ತೆ ಇದು.
ಹಾಂ, ಎಲ್ಲ ಸೊಪ್ಪು.
ಎಲ್ಲ ಸೊಪ್ಪು ಸರ್. ಇದು ನೀಲಗಿರಿ ಸೊಪ್ಪು, ಶ್ರೀಗಂಧ, ಪಾರ್ಥೇನಿಯಮು, ಗರಿಕೆ, ನಮ್ಮಲ್ಲಿ ಸೀಮೆಣ್ಣೆ ಹುಳ ಅಂತ ಬರುತ್ತೆ ಸರ್, ಅದನ್ನ ಏನೋ ಕಾಂಗ್ರೆಸ್ ಮೇಳನೇ ಏನೋ ಅಂತಾರೆ ಅದು, ಮತ್ತು ನುಗ್ಗೆ, ಅಗಸೆ, ಈ ಸೀಬಿ ಸೊಪ್ಪು, ಸೀತಾಫಲ ಸೊಪ್ಪು, ಒಂದು 10 kg ಪರಂಗಿಹಣ್ಣು ಸರ್.
ಹಾಂ, ಓಕೆ. ಹಾಂ, ಹ್ಞೂ,
ನಮ್ಮಲ್ಲೇ ಪರಂಗಿಹಣ್ಣಿದೆ ತುಂಬ. ಪರಂಗಿಹಣ್ಣು, ಒಂದು ಗೊನೆ ಬಾಳೆಹಣ್ಣು ಒಂದು 5-6 kg ಬರ್ತಕ್ಕಂಥದ್ದು, ಒಂದು 2ರಿಂದ 3 kg ಸಾವಯವ ಬೆಲ್ಲ ಸರ್.
ಓಕೆ.
ಇದನ್ನು ಹಾಕ್ಬಿಟ್ಟು ಒಂದು 10 kg ಗೋಮೂತ್ರ, 10 ಲೀಟ್ರ್ ಗೋಮೂತ್ರ, ಒಂದು 10 kg ಸಗಣಿ ಹಾಕ್ಬಿಟ್ಟು ಸರ್ ಇದನ್ನ ಒಂದು 2 ದಿನ ಕೊಳಿಸ್ತೀವಿ ಸರ್.
ಹಾಂ,
ಇದನ್ನ ಕೊಳಿಸಿ ಏನು ಮಾಡ್ತೀವಿ, ಡ್ರಿಪ್ಪಲ್ಲೂ ಬಿಡ್ತೀವಿ ಇದನ್ನ.
ಓಕೆ.
ಅದನ್ನು ತೋರಿಸ್ತಾನೆ ಸರ್. ಅಲ್ಲಿಗೂ ಒಂದು ಡ್ರಮ್ಗೆ ಒಂದು 5 ಬಿಂದಿಗೆ ಹಾಕ್ತೀವಿ. ಇದನ್ನು ನಾವು ಸ್ಪ್ರೇ ಆದರೆ 10 ಲೀಟ್ರ್ ಹಾಕತ್ತೀವಿ ಸರ್.
ಓಕೆ.
ಒಂದು can 10 litre ಅಣ್ಣ, 5 ಲೀಟ್ರ್ ನೀರು. ಇದು 2 ತಿಂಗ್ಳು ಬೇಕು ಸರ್.
ಎಷ್ಟು ದಿನಕ್ಕೆ ರೆಡಿ ಆಗುತ್ತೆ ಸರ್?
ಇದು 2 ತಿಂಗ್ಳು ಬೇಕಿತ್ತು ರೆಡಿ ಬೇಕಾದ್ರೆ ನಿಮಗೆ.
2 ತಿಂಗಳು ಬೇಕು. ಓಕೆ. ಇದನ್ನೇನು ಹಂಗೆ ಜಗ್ಗಲ್ಲಿ ಇದು ಮಾಡೋದಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಸ್ಪ್ರೇ ಕೊಡ್ತೀವಿ ಸರ್, ಡ್ರಿಪ್ಪಲ್ಲಿ ಬಿಡ್ತೀವಿ ಇದನ್ನು ನಾವು.
ಓಕೆ.
ಅದರಲ್ಲಿ ತೋರಿಸ್ತಲ್ಲ ಸರ್ ನಿಮಗೆ ಮಜ್ಜಿಗೆ ಮತ್ತು ಗೋಮೂತ್ರ, ಅದು ಒಂದು 10 ಲೀಟ್ರ್ ಹಾಕತ್ತೀವಿ.
ಹಾಂ,
ಇದನ್ನೊಂದು 20-25 ಲೀಟ್ರ್ ಹಾಕೊಂಡು ಒಂದು 4 ಇದು ಅಲ್ಲೂ ಕೊಳಿಸಿ ಒಂದು ವಾರ ಅದನ್ನ ಡ್ರಿಪ್ಪಲ್ಲಿ ಬಿಡ್ತೀವಿ.
ಓಕೆ ಓಕೆ.
ಸ್ಪ್ರೇನೂ ಕೊಡ್ತೀವಿ ಇದನ್ನು.
ಅಂದರೆ ಇಲ್ಲಿ ಇದು ಮಾಡ್ಕೊತೀರಾ ಹಿಡ್ಕೊಳ್ಳೋದು?
ಇಲ್ಲಿ ತಗೋತೀವಿ ಸರ್. ಹ್ಞೂ, ಹಿಡ್ಕತ್ತೀವಿ ಅಲ್ಲಿ.
ಓಕೆ. ಹಾಂ ಹಾಂ, ಇಲ್ಲಿ ಕೊಳ್ತು.
ಫಿಲ್ಟರ್ ಆಗಿ ನೀಟಾಗಿ ಬರ್ತದೆ ಅಲ್ಲಿ, ಹಿಡ್ಕತ್ತೀವಿ ಅಲ್ಲಿ.
ಓಕೆ, ಫರ್ಮೆಂಟೇಷನ್ ಆದಮೇಲೆ ಇಲ್ಲಿ ಕೊಳ್ತಿರೋದು ಬರುತ್ತಲ್ಲ.
ಹ್ಞೂ, ಅಲ್ಲ ನೋಡಿ ಸರ್, ಅಲ್ಲಿ ಅದು ಒಂದು ಸ್ವಲ್ಪ ಬಿಟ್ರೆ ಅದು ನೋಡಿ ಅಲ್ಲಿ ಬರ್ತದೆ ನೋಡಿ.
ಓಕೆ. ಹಾಂ ಸರ್, ವೇಸ್ಟ್ ಮಾಡಬೇಡಿ. ಓಕೆ.
ಇದು ಮುಚ್ಚಂಗಿಲ್ಲ ಸರ್ ಲೆಕ್ಕದಲ್ಲಿ ಆದರೆ, ಬಟ್ ಇದು ನೋಡಿ ಇಲ್ಲಿ ಏರ್ ಪಾಸ್ ಆಗ್ತದೆ.
ಅಲ್ಲಿ ಏರಿಗೆ ಇದು ಮಾಡಿದ್ದೀರ, ಅಲ್ಲೊಂದು ಇಲ್ಲೊಂದು ಏರ್ ತಗೋ.
ಇಲ್ಲಿ ಇದೆ, ಹಿಂದ್ಗಡೆ ಇದೆ. ಅದರಿಂದ ಏನು ಮಾಡಿದ್ವಿ, ಇದನ್ನ ಮುಚ್ಚಿದೀವಿ ಅಷ್ಟೇ. ಇಲ್ಲ ಮುಚ್ಚಬಾರ್ದು ಇದನ್ನ, ಇದಕ್ಕೂ ಗಾಳಿ ಇಡಬೇಕು.
ಓಕೆ. ಹಾಂ,
ಇದು ಇಲ್ಲೊಂದಿದೆ ಅಲ್ಲೊಂದಿರೋದ್ರಿಂದ ಏರು ಇದು, ಇದನ್ನು ಮುಚ್ಚಿದೀವಿ.
ಓಕೆ
ಇದು ಎರೆಜಲ ಸರ್. ಇದು ಕೆಳಗಡೆ ಒಂದು 2 ಇಂಚು ಜಲ್ಲಿ, ಸಣ್ಣ ಜಲ್ಲಿ ಹಾಕಿದೀವಿ ಸರ್, ಚಿಪ್ಸ್ ಥರ, ಆ ಥರ ಚಿಪ್ಸ್ ಥರದ್ದು.
ಓಕೆ. ಎರೆಹುಳದು. ಹಾಂ, ಓಕೆ
ಮತ್ತು ಅದ್ರ ಮೇಲೆ 1 ಇಂಚು ಮರಳು ಡೆಸ್ಟು ಹಾಗೆ ಸರ್.
ಓಕೆ.
ಇದಕ್ಕೆ ಒಣ ಕಸ, ಹಸಿ ಕಸ, ತಾಜಿ ಎಲ್ಲನೂ ಒಂದು 2 ತಿಂಗಳು ಕೊಳಿಸಿದೀವಿ ಸರ್. ಇದನ್ನ ಕೊಳಿಸಿ ಏನು ಮಾಡಿದೀವಿ, ಈಗ ಸ್ವಲ್ಪ ಸಗಣಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀವಿ.
ಹಾಂ
ಚೆನ್ನಾಗಿ ಕೊಳೆತ ಮೇಲೆ ನೆನ್ನೆ ಹುಳ ಬಿಟ್ಟಿದ್ದೀವಿ ಇದಕ್ಕೆ.
ಹಾಂ,
ಒಂದು 3ರಿಂದ 4 kg ಹುಳ ಬಿಡೋಕೆ ಇದಕ್ಕೆ.
ಓಕೆ.
ಆಮೇಲೆ ಏನು ಮಾಡ್ತೀವಿ ಸರ್, 2 ದಿನಕ್ಕೆ 3 ದಿನಕ್ಕೆ ಇದಕ್ಕೆ ನಾವು ಒಂದೊಂದು ಬಿಂದಿಗೆ ಒಂದೊಂದು ಬಿಂದಿಗೆ ನೀರು ಹಾಕ್ತೀವಿ. ಆಗೇನಾಗುತ್ತೆ, ಒಂದು ಬಿಂದಿಗೆ ನೀರು 10 ಲೀಟ್ರ್ ನೀರು ಹಾಕಿದ್ರೆ ಸರ್ 10 ಲೀಟ್ರ್ ಬರಲ್ಲ ಗೋಮು ಇದು ಎರೆಜಲ, ಒಂದು 2ರಿಂದ 3 ಲೀಟ್ರ್ ಬರುತ್ತೆ.
ಎರೆಜಲ
ಇದನ್ನ ತಗೊಂಡು ಸರ್ ಇದನ್ನ ಸ್ಪ್ರೇನು ಮಾಡಿದ್ವಿ, ಇದು ಡ್ರಿಪ್ಪು ಕೊಡ್ಬೋದು ಸರ್. ಹೆಂಗಾರು ಮಾಡ್ಬೋದು.
ಎಷ್ಟು ದಿನಕ್ಕೆ ಒಂದು ಟೈಮ್ ಸಿಗುತ್ತೆ ಸರ್ ನಿಮ್ಗೆ ಇದರಲ್ಲಿ ಎರೆಜಲ?
ಏನು ಸರ್ ಎರೆಜಲನ ಸರ್? ಅದೇ ಒಂದು 2 ದಿನದಿಂದ 3 ದಿನ ತೆಗಿತೀವಿ ಸರ್. ಹ್ಞೂ, ಸಿಗುತ್ತಾ.
ಕಂಟಿನ್ಯೂಸ್ ಆಗಿ ಸಿಗ್ತಾನೆ ಇರುತ್ತೆ.
ನಾವು ನೀರು ಹಾಕ್ಬೇಕು ಮೇಲೆ ಒಂದು 10 ಲೀಟ್ರು ಬಿಂದಿಗೆ ನೀರು ಹಾಕ್ಬೇಕು ಇದಕ್ಕೆ.
ಓಕೆ.
ಆ ಎರೆ ಹುಳು ಮೈ ತೊಳೆದ ನೀರೆಲ್ಲ ಬರ್ತಿರುತ್ತೆ ಕೆಳಗೆ, ನೀಟಾಗಿ ಏನು ವಾಸ ಆಗುತ್ತೆ ಇದೆಲ್ಲ ಬಂದು ಕೆಳಗಡೆ ಆಯ್ತು.
ಹಾಂ,
ಇದು ಒಳ್ಳೆ ಒಳ್ಳೆ ಈ ಕಾಫಿ ಪೌಡ್ರ್ ಥರ ಬರುತ್ತೆ ಸರ್. ಈ ಕೆಳಗೆ ನೀರು ಫುಲ್ ಕಾಫಿ ಪುಡಿ ಥರ ಬರುತ್ತೆ.
ಓಕೆ.
ಇದನ್ನು ಸ್ಪ್ರೇಗೂ ಮಾಡ್ಬೋದು, ಇಲ್ಲ ಡ್ರಿಪ್ನು ಕೊಡ್ಬೋದು.
ಡ್ರಿಪ್ಪಲ್ಲೂ ಕೊಡ್ಬೋದು. ಸ್ಪ್ರೇಗಾದರೆ ಎಷ್ಟು ml ಹಾಕೋಬೋದು ಸರ್?
ಸ್ಪ್ರೇಗಾದರೆ ಒಂದು 1/4 ಲೀಟ್ರ್ ಹಾಕೋಬೋದು ಸರ್.
1/4 ಲೀಟ್ರ್.
ಇನ್ನು 250 ml ಹಾಕೋಬೋದು.
ಓಕೆ.
ಹ್ಞೂ
ಬೇಕಾದ್ರೆ ರೈತರು ಇದನ್ನು ಬೇಕಾದ್ರೆ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಈ ಗೋಕೃಪಾಮೃತ ಅವು ಇವು ಅಂತ ಹೇಳಿದ್ರೆ, ಬಟ್ ಅವಕ್ಕೆ ಅಂದರೆ ನಾಟಿ ಹಸುನೇ ಇದೇ ಬೇಕಾಗಿರುತ್ತೆ ಅನ್ನತ್ತೆ.
ಅಲ್ಲ ನಿಮ್ಗೆ ಅಲ್ಲ ಈಜಿನೇ ಸರ್. ಈಗ ಅಲ್ಲ ಸಿಗ್ತವೆ ಸರ್, ಈಗ ಎಲ್ಲರೂ ಹೋದ್ರೆ ಸಿಗ್ತವೆ. ಈಗ ಸರ್, ಈಗ ಗೋಕುಲ ಹೇಳಿರಲ್ಲ ನೀವು, 1 kg ಬೆಲ್ಲ 50 ರೂಪಾಯಿ ಸರ್, ನಾಟಿ ಬೆಲ್ಲ.
ಓಕೆ. ಹಾಂ,
2 kg ಬೆಲ್ಲ 100 ರೂಪಾಯಿ. 1 ಲೀಟ್ರ್ ಹಾಲು ತಗೊಳ್ಳಿ 50 ರೂಪಾಯಿ. 150 ರೂಪಾಯಿ ನಿಮಗೆ ಒಳ್ಳೆ ಒಂದು ಲೋಡು ದನ ಗೊಬ್ಬರ ಹೊಡೆದಷ್ಟು ರಿಯಾಕ್ಷನ್ ಇದೆ ಸರ್ ಅದು.
ಹೌದು,
ಇದು ವೇಸ್ಟ್ ಡಿಕಂಪೋಸರು ಸರ್, ಬರೀ ಒಂದು 60-70 ರೂಪಾಯಿ ಕೊಟ್ಟು ಸಿಗ್ತದೆ. 1 kg ಬೆಲ್ಲದ ಏನಂತೆ, ಒಂದು ಸರಿ ನೀವು ವೇಸ್ಟ್ ಡಿಕಂಪೋಸರ್ ಮಾಡಿದ್ರೆ ಅದನ್ನ ಕಲ್ಚರ್ ಇಟ್ಕೊಂಡು ಹಂಗೆ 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 ಕಲ್ಚರ್ ಸ್ವಲ್ಪ ನೀಟಾಗಿ ಮಾಡಿಕೊಂಡ್ರೆ ನೀವು ಹಂಗೆ ಮಾಡ್ಕೊಂಡು ಹೋಗೋದಲ್ಲ ಸರ್ ಅದನ್ನ.
ರಿಟರ್ನ್. ಹೌದು, ಈಸಿ.
ಹ್ಞೂ ಸಮಸ್ಯೆ ಇಲ್ಲ, ಬಟ್ ಮಾಡಬೇಕು ಜನ ಮಾಡಲ್ಲ ಅಷ್ಟೇ ನಮ್ಮ ಜನ.
ಹೌದು,
ಈಗ ತಂದು ಹೊಡಿಯತ್ತಾಗೆ ಔಷಧಿ ಹೊಡಿ ಪಟ್ಟಂತ ಅದು ಇದು ಮಾಡಿ ಅಂತ ಈ ಥರ ಎಲ್ಲ ನಾವು ಶೇಖರಣೆ ಮಾಡ್ಕೊತೀವಿ ಸರ್.
ನಮ್ಮ ಜನಕ್ಕೆ ಅದೇ.
ಗೋಮೂತ್ರ, ಸಗಣಿ ಎಲ್ಲ ಶೇಖರಣೆ ಮಾಡ್ಕೊಂಡು ಸರ್.
ಹಾಂ ಹಾಂ,
ಇದು ಆಲ್ ಸೀಸನ್ ನಿಂಬೆ ಅಂತ ಕೊಟ್ಕೊಳ್ಳಿ ಇದು
ಒಂದೇ ಒಂದು ನಿಮಿಷ.
ಸರ್. ಇದು ಎರೆಹುಳು ತೊಟ್ಟಿ ಇದು.
ಹಾಂ ಸರ್.
ಇದು ನಾವು ಇನ್ನೂ ಬರೀ ಕಚ್ಚಾ ವಸ್ತುಗಳು ಹಾಕಿದ್ವಿ, ಕೊಳಿಸ್ತಾ ಇದೀವಿ.
ಹಾಂ, ಓಕೆ.
ಇದು ಇನ್ನೂ ಹುಳ ಬಿಟ್ಟಿಲ್ಲ ಇದಕ್ಕೆ ನೋಡಿ, ಇಲ್ಲಿ ಬಿಟ್ಟಿದ್ದೀವಿ ಸರ್ ಹುಳು. ಬಟ್ ಇದನ್ನು ನಾವು ಏನು ತುಂಬಿದೀವಿ ಇದೇ ಥರ ತುಂಬಿದೀವಿ ಇದನ್ನ.
ಹಾಂ, ಓಕೆ.
ಬಟ್ ಒಂದು ಸರಿ ಎತ್ತಿದೀವಿ ಹುಳು, ಎರೆಹುಳು ಗೊಬ್ಬರ ಮೊನ್ನೆ. ಇದ್ರಲ್ಲಿ ತೆಗೆದ್ರೆ ಸರ್ ನಾವು ಒಂದು ಸರಿ ನಿಮಗೆ 2 ಟನ್ ಗೊಬ್ಬರ ಸಿಗುತ್ತೆ ನಮಗೆ ಇದರಲ್ಲಿ.
ತಗೊಳ್ಳಿ. ಹಾಂ, 2 ಟನ್ನು. ಓಕೆ.
2 ಟನ್ ಗೊಬ್ಬರ ಸಿಗುತ್ತೆ ಒಂದು ಗುಂಡಿ ತೆಗೆದ್ರೆ ನಾವು.
ಈ ತೊಟ್ಟಿ ಮಾಡ್ಸೋಕೆ ಎಷ್ಟು ಖರ್ಚಾಯ್ತು ಸರ್?
ಏನು ನಾವು ಇದು ಕೃಷಿ ಇಲಾಖೆಯಿಂದ ಸಹಾಯಧನ ಬಂತು ಸರ್ 27,000 ರೂಪಾಯಿ ಆಗ.
ಓ, ಅವರು ಇದರಲ್ಲೇ ಸಿಕ್ಕಿರೋದಾ ಇದು?
NRGಲಿ ಮಾಡಿಸಿದ್ರು.
ಓಕೆ
ಸಹಾಯಧನ ಬಂತು ಒಂದು 50,000 ರೂಪಾಯಿ ಖರ್ಚಾಯ್ತು ಸರ್. ಇದೆಲ್ಲ ಸೇರಿ, ಸೀಟೆಲ್ಲ ಸೇರಿ ನಾನು
ಎಷ್ಟು ಕೊಟ್ರ
27,000 ಕೊಟ್ಟರೋಣ ಆಗ.
ಓಕೆ,
ನೋಡಿ ಸರ್, ಎರಡು ಗೊಬ್ಬರ
ಆಲ್ರೆಡಿ ಆಗಿದೆ, ರೆಡಿ ಇದೆ.
ಅವ್ರಿಗೇನಾದ್ರು ಸಮಥಿಂಗ್ ಅಂತ ಏನೆಲ್ಲ ಉಂಟಾ?
ಏ ಇಲ್ಲ ಇಲ್ಲ.
ಹೌದು.
ಹೌದಾ? ಬಟ್ ಅವರೇ ಬಂದೆಲ್ಲ ವಿಸಿಟ್ ಮಾಡ್ತಾರಾ?
ಹಾಂ, ಸೂಪರ್ ಸರ್.
ಎಲ್ಲಿ ಪರ್ಮಿಷನ್ ತಗೋಬೇಕು ಅವರು?
ಹ್ಞೂ,
ಗ್ರಾಮ ಪಂಚಾಯತಿ ಬರ್ತಾರಾ?
ಇಲ್ಲ, ಕೃಷಿ ಇಲಾಖೆ ಇದು ಹಾ
ಅಲ್ಲ, ಇಂಥ ಗೊಬ್ಬರಗಳು ಮಾಡ್ಕೊಳ್ಳೋದು ಇದಕ್ಕೇನು ನಾವೇನು
ಅವ್ರಿಗೆ ಅಲ್ಲಿ ಹೋಗಿ
ಏನು ಸರ್.
ಎಫರ್ಟ್ ಹಾಕೋ ಕೆಲಸನೇ ಇಲ್ಲ ಇದಕ್ಕೆ.
ಈಗ ನಮ್ಮಲ್ಲೇ
ಮಾಡಿಸ್ತಾ ಇದೀವಿ, ನಮಗೆ
ಇರೋ ಹೌದು.
ಸರ್, ಈಗ ನಿಮ್ಗೆ ಎರೆಹುಳ ಬೇಕು ಅಂದ್ಕೊಳ್ಳಿ, ತರಂಗೆ ಇಲ್ಲ, ಅದನ್ನು ಹೇಳ್ತೀನಿ ಕೇಳಿ ಸರ್.
ಸಹಾಯ ಸಬ್ಸಿಡಿ ಮಾಡಿ ಅಂತ ಹಾರ್ಟಿಕಲ್ಚರ್
ಹಾಂ,
ಒಂದು ಸಣ್ಣ ಎಲ್ಲರೂ ಒಂದು ಗುಂಡಿ ತೆಗೆದು ಸರ್
ಆಫೀಸಿಂದ.
ಫಸ್ಟ್ ಎಲ್ಲ
ನಾವು.
ಹೌದು.
ಫಸ್ಟಿಗೆ ಪರ್ಮಿಷನ್ ಕೊಡ್ತಾರಾ ಅಥವಾ
ಗುಂಡಿ ತೆಗೆದು ಒಂದು ಸ್ವಲ್ಪ ಈ ವೇಸ್ಟೇಜ್ ಹಾಕ್ಬಿಟ್ಟು ನೀರು ತುಂಬಿಡೋದು.
ಕಟ್ಟಾದ್ಮೇಲೆನೆ ಬಂದು ಈ ರೀತಿ ಎಲ್ಲ.
ತುಂಬಿಟ್ಟು ಏನು ಮಾಡೋದು, ಅದಕ್ಕೆ ಒಂದು
ಎಲ್ಲ ಬರೆದ್ಬಿಟ್ಟು ಇದು ಮಾಡ್ತಾರೆ?
ಸಗಣಿ ಹಾಕೋದು, ಎಷ್ಟೋ ಒಂದು 5-6 ಕೆಜಿ ಸಗಣಿ ಹಾಕೋದು.
ಹಾಂ,
ಸಗಣಿ ಹಾಕಿದ್ರೆ ಅಂತ ಕೊಳಿತಾ ಕೊಳಿತಾ ಆಟೋಮೆಟಿಕ್ ಅಲ್ಲೇ ಉತ್ಪತ್ತಿ ಐತೆ ಎರೆಹುಳ.
ಓಕೆ.
ಅದನ್ನೇ ತೆಗೆದು ಬಿಡೋದಿಲ್ಲ.
ಆ ಎರೆಹುಳನು ಕೊಂಡ್ಕೊಳ್ಳೋ ಬರೋ ಕೆಲಸ ಇಲ್ಲ.
ಎರೆಹುಳನು ನಾನು ಸರ್ ಮಾಡಿದ್ರೆ ಎಲ್ಲ ನಮ್ಮ ಭೂಮಿಲೇ ಬೇಕಾದಷ್ಟು ಕೊಡ್ತದೆ ನಿಮಗೆ. ಬಟ್ ಜನ ಮಾಡೋ ಪೇಷನ್ಸಾಗಿ ಮಾಡ್ಬೇಕಷ್ಟೇ.
<laughs>
ಏನಾಗುತ್ತೆ, ನಿನ್ ವಾಯ್ಸ್ ಅವ್ರ ವಾಯ್ಸ್ ಎರಡು ಮಿಕ್ಸ್ ಆಗೋಗುತ್ತೆ.
ಹೌದು. ಏ ಮಾತಾಡ.
ನೀವು ಮಾಡ್ತಾ ಇದ್ದೀರಾ?
ನನ್ನ ವಾಯ್ಸ್ ರೆಕಾರ್ಡ್ ಇರುತ್ತೆ, ಅವ್ರ ವಿಡಿಯೋ ರೆಕಾರ್ಡ್ ಇರುತ್ತೆ.
ಹಾಂ, ಸರಿ ಸರಿ ಸರಿ.
ಇಲ್ಲಿ ನೋಡಿ ಸರ್, ಇದು
ಹಾಂ,
ಇದಕ್ಕೆ ನಾವು ನೀರು, ಸ್ವಲ್ಪ ಬೆಲ್ಲ ಮತ್ತು ಎರಳು ತಲೆಗೆ ಹಾಕ್ತಾರಲ್ಲ ಸರಳು, ಆ ಅರಳುದು ಚಚ್ಚ ಹಾಕಿದೀವಿ ಸರ್.
ಓಕೆ. ಹಾಂ,
ಇದು ಕಾಳು ನೋಡಿ, ದುಂಬಿ ಬಿದ್ದಿದೆ ನೋಡಿ ಇಲ್ಲಿ, ಒಂದು ತೋರಿಸ್ತೀನಿ ಸರ್ ನಿಮಗೆ.
ಅಂದರೆ ಅರಳು ಕಾಳು ಕಾಳು. ಓಕೆ ಓಕೆ. ಓ, ಬಿದ್ದಿದೆ.
ಚಿಟ್ಟೆಗಳು ಬಿದ್ದಾವೆ.
ಚಿಟ್ಟೆ ಇದೆ ನೋಡಿ ದುಂಬಿ ಸರ್ ಇಲ್ಲಿ.
ಓಕೆ.
ಈ ದುಂಬಿ ಸಾಯಿಸೋಕ್ಕೋಸ್ಕರನೇ ಇದು.
ಈ ತೆಂಗಿನ ಗಿಡಗಳಿಗೆ ಮರಗಳಲ್ಲಿ ಸುಳಿ ಕೊರಿತಾವಲ್ಲ, ಅವು ತಾನೇ ಇದೆ?
ಹಾಂ, ಕೊರಿತಲ್ಲ ಸರ್ ಇದು. ಹ್ಞೂ, ಅದೇ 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 ದುಂಬಿ ನೋಡಿ ಇಲ್ಲಿ
ಹೌದು. ಓಕೆ.
ಬಿದ್ದಿದೆ ಒಂದು ದುಂಬಿ.
ಹಾಂ, ಎಷ್ಟು ದಿನ ಆಯ್ತು ಸರ್ ಇದಕ್ಕೆ?
ಇದು ನಾವು ಒಂದು ಇಟ್ಟು ಒಂದು 7 ದಿನ ಆಗಿದೆ ಸರ್ ಇದು.
ಹಾಂ.
ಇದನ್ನ ಒಂದು 3-4 ಕಡೆ ಇಡ್ಬೇಕು ಸರ್ ಇದು. ಬಟ್ ನಾನು ನೋಡೋಣ ಅಂದ್ಬಿಟ್ಟು ಇಲ್ಲಿ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಸರ್, ಇದು ಸ್ವಲ್ಪ ಈ ಸ್ಮೆಲ್ಗೆ ಬರ್ತವೆ, ಏನೋ ಈ ಎರಡು ಗೊಬ್ಬರ ಸ್ಮೆಲ್ಗೆ, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ ಸರ್.
ಓಕೆ. ಹಾಂ.
ಈಗ ಮುಂದೆ ತೋಟಕ್ಕೆ ಒಂದು 4 ಇಡ್ತೀನಿ ಒಳಗಡೆ.
ಓಕೆ.
ಬಟ್ ಹಂಗಾಗಿ ಸರ್ ನಮ್ಮಲ್ಲಿ ಸುಳಿ ಕಡಿಯೋದು ಭಾಳ ಕಮ್ಮಿ.
ಹಾಂ, ಅದೇ ಬಂದಾಗ ಅಬ್ಸರ್ವ್ ಮಾಡಿದೆ.
ಇಲ್ಲ, ತುಂಬ ಕಮ್ಮಿ ನಮ್ಮಲ್ಲಿ.
ಹೌದು.
ಬಟ್ ಅದು ಇದು ಇಟ್ಟರೆ ಸರ್ ಇದನ್ನ ರೈತರು ಖರ್ಚಿಲ್ಲ ಇದು.
ಓಕೆ. ಅಂದರೆ ಹರಳಿನ ಕಾಳು.
ಅರಳು ಕೆ ಜಿ ಇಷ್ಟು ತಗೊಂಡ್ರೆ ಸಾಕು ಸರ್. ಅದು ಒಂದು 1/4 ಕೆಜಿ ಅರಳು ತಗೊಂಡ್ರೆ ನೀರು ಒಂದು ಸಣ್ಣ ಬೆಲ್ಲ ಹಾಕಿದ್ರೆ ಸಾಕು.
ಹಾಂ.
ಅದನ್ನ ಬೆಲ್ಲ ಏನಕ್ಕೆ ಹಾಕ್ಬೇಕು ಅಂದರೆ ಸ್ವೀಟ್ಗೆ ಬರುತ್ತೆ ಅಂತ.
ಹೌದು, ಆ ಸ್ಮೆಲ್ಲು ಅಷ್ಟು ಚೆನ್ನಾಗಿದೆ. ಹೌದು. Okay okay okay.
ಅದು ಒಂದು 1/4 ಕೆಜಿ ಇದು ಮಾಡ್ತೀರಾ ಅದು ಪುಡಿನ?
ಹಾಂ, ಒಂದು 1/4 ಕೆಜಿ ಸಾಕೋದು.
1/4 ಕೆಜಿ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಸಾಕದನ್ನು.
ಹಾಂ, 1/4 ಕೆಜಿ ಸಾಕು. ಹಾಕ್ಬಿಟ್ರೆ ಒಂದು 8-10 ದಿನಕ್ಕೆ ಅದು ಸ್ಮೆಲ್ ಶುರು ಆಗುತ್ತೆ.
ಓಕೆ,
ಆಟ ನೋಡಿ ಬಂದು ಬಿದ್ದಿದೆ ನೋಡಿ,
ಬೀಳ್ತಾ ಇದೆ.
ಆ ಸ್ಮೆಲ್ಗೆ ಬಂದ್ಬಿಡುತ್ತೆ.
ಬಂದು ಬೀಳುತ್ತೆ. ಆಮೇಲೆ ನಿಮಗೆ ಇದ್ರಲ್ಲಿ ಇರ್ತಕ್ಕಂಥ ಮೊಟ್ಟೆ ಗಿಟ್ಟೆ ಎಲ್ಲ ಬರ್ನಾಗುತ್ತೆ ಒಳಗೆ, ಉಳಿಯಲ್ಲ ಅದು, ಮುಂದಕ್ಕೆ ಅದು ಉತ್ಪತ್ತಿನೇ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಈ ತೆಂಗಿನ ತೋಟಗಳಲ್ಲಿ ಯಾರಿಗಾರಿಗೂ ಈ ಸಮಸ್ಯೆ ಇದ್ದರೆ, ಈ ಹುಳುಗಳ ಸಮಸ್ಯೆ, ಈ ರೀತಿ ಮಾಡಿ ಒಂದು 4-5 ಹತ್ರ ಇಕ್ಬಿಟ್ರೆ ಎಕರೆಗೆ ಕ್ಲೀನಾಗಿ ಮುಗ್ದೋಗುತ್ತೆ.
ಇಲ್ಲ, ಎಕರೆಗೆ ಒಂದು 2 ಸಾಕು ಸರ್ ಇದು, 2 ಸಾಕು ಎಕರೆಗೆ.
2 ಸಾಕಾ?
ಆಮೇಲೆ ಸ್ವಲ್ಪ ಇದನ್ನ ನಾನು ಈ ಪಾತ್ರೆಯಲ್ಲಿ ಮಾಡಿದ್ದು ಮಾಡಬಾರ್ದು ಸರ್ ಇದನ್ನ.
ಹಾಂ.
ಬಟ್ ನಾವು ಈ ಇದು ಬರ್ತಲ್ಲ ಮಡಿಕೆ
ಗೂಜಿಯಲ್ಲಿ ಮಾಡ್ಬೋದಲ್ಲ.
ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆ.
ಬರುತ್ತಲ್ಲ, ಆ ಮಡಿಕೆಯಲ್ಲಿ ಮಾಡಿದ್ರೆ ಇನ್ನೂ ಸ್ಮೆಲ್ ಬರುತ್ತೆ ಅದು. ಆ ಮಣ್ಣು ಆ ಸ್ಮೆಲ್ಲು ಸೇರಿ ಇನ್ನೂ ಸ್ಮೆಲ್ ಬರುತ್ತೆ ಅದು.
ಓಕೆ.
ತುಂಬ ಬೇಗನೆ ವರ್ಕೌಟ್ ಆಗುತ್ತೆ ಇದು. ನೋಡಿ ಸರ್, ಇದು ಈ ಥರದ್ದು ನಮ್ಮ ತೋಟದಲ್ಲಿ ಒಂದು 12 ಡ್ರಮ್ ಇಟ್ಟಿದ್ದೀವಿ ಸರ್ ಉದ್ದಕ್ಕೂ, ಪೂರ್ತಿ 12 ಡ್ರಮ್ಮು.
ಹಾಂ. 12 ಡ್ರಮ್ಮು. ಓಕೆ.
ಈಗ ನೀವು ಏನಿಲ್ಲ ನೋಡಿ ಇಲ್ಲಿ ಸೂಕ್ಷ್ಮಾಣು ನೋಡಿ ಎಷ್ಟು ನೋಡಿ ಇಲ್ಲಿ ಸರ್, ಇಲ್ಲಿ
ಓಕೆ.
ನಾವು ಕಿವಿ ಕೊಟ್ಟು ನೋಡಿ ಹೆಂಗೆ ಸದ್ದಾಗುತ್ತೆ ಅಂತ ಇದು.
ಏನೋ ಒಂಥರ ಕಚ್ಚುತ್ತಾ ಇರೋ ಒಂದು.
ಅದೇ ಕತ್ತ ಹೌದು ಸರ್.
ಹೌದು.
ಇದಕ್ಕೆ ಸರ್ ನಾವು ಎಕ್ಕದ ಸೊಪ್ಪು, ಬೇವಿನ ಸೊಪ್ಪು, ಉಬ್ನಿ ಅಂಬು,
ಹಾಂ. ಹಾಂ.
ಎಕ್ಕ ಬೇವು ಉಬ್ನಿ ಅಂಬು, ಮತ್ತು ಬೇವು ಉಬ್ನಿ ಅಂಬು, ಇದು ಏನಪ್ಪ ಹೊಂಗೆ ಸೊಪ್ಪು ಹಾಕಿ ಸರ್, ತುಂಬಿ ಗಿಡ, ಮತ್ತು ನಮ್ಮದೇ ಒಂದು ಬದೊಂದು ಮಣ್ಣು ಒಂದಷ್ಟು ಹಾಕ್ಬಿಟ್ಟು ಸರ್ ಒಂದು 20 ದಿನ ಕೊಳಿಸ್ತೀವಿ.
ಹೊಂಗೆ ಸೊಪ್ಪು. ಹಾಂ. ಓಕೆ.
ಹಿಂಗೆ ಹಿಂಗೆ ಏನು ಮಾಡ್ತೀವಿ, ಒಂದು 1 2 ಡೇಸ್ಗೆ ಹಿಂಗೆ ದಿನ ಹಿಂಗೆ ಹಾಕಿರ್ತೀವಿ ಇದನ್ನೀಗ.
ಹಾಂ. ಇದು ಗಂಜಲನ ನೀರಾ ಸರ್ ಹಾಕ್ಕೊಂಡಿರೋದು?
ಗಂಧಲ ಹಾಕ್ತೀವಿ ಸರ್, ಒಂದು 10 ಲೀಟ್ರ್ ಗಂಧಲ, ಒಂದು 10 ಕೆಜಿ ಸಗಣಿ ಹಾಕ್ತೀವಿ ಸರ್ ಇದಕ್ಕೆ.
ಗಂಜಲ. ಹಾಂ. ಓಕೆ.
ಹಾಕಿ ನಾವು ಈ ಬಿಡ್ತೀವಲ್ಲ ಸರ್ ನೀರನ್ನ, ಇದು ಮ್ಯಾನುವಲಾಗಿ ಉಯಿಸ್ತೀವಿ 1 ಲೀಟ್ರ್ ಒಂದು ಗಿಡಕ್ಕೆ.
ಓಕೆ.
ಉಯಿಸೋ ಟೈಮ್ಗೆ ಏನು ಮಾಡ್ತೀನಿ ಇದಕ್ಕೆ ನಾನು ಒಂದು ಅರ್ಧ ಕೆ ಜಿ ಅಷ್ಟು ದ್ವಿದಳ ಹಿಟ್ಟು, 1 ಕೆಜಿ ಸಾವಯವ ಬೆಲ್ಲ ಹಾಕ್ತೀವಿ ಸರ್.
ಹಾಂ. ಓಕೆ.
ಅದನ್ನು ಹಾಕಿ ಇದನ್ನು ನಾವು ಗಿಡಕ್ಕೆ ಒಂದೊಂದು ಲೀಟ್ರು ಉಯಿಸ್ತೀವಿ ಸರ್. ಇದು ಒಂದೊಂದು ತಿಂಗಳು ಹೊಸ ಕೊಡ್ತೀವಿ ಸರ್. ಒಂದು ತಿಂಗಳು ಈ ನಮ್ಮ ಅಡಿಕೆ ಮತ್ತು ಬಾಳೆ ಇನ್ನು ಬೇರೆ ಏನು ಗಿಡ ನಮ್ಮಲ್ಲಿದೆ ಅದಕ್ಕೆ ಒಂದು ಮಂತ್ ಕೊಡ್ತೀವಿ.
ತಿಂಗ್ಳಿಗೊಂದು ಟೈಮು. ಹಾಂ. ಹಾಂ. ಓಕೆ.
ಇನ್ನೊಂದು ಮಂತು ತೆಂಗು ಕೊಡ್ತೀವಿ.
ತಿಂಗಳು.
ಇದು ಎಷ್ಟು ದಿನ ಬೇಕು ಇದನ್ನು ರೆಡಿ ಆಗ್ಲಿಕ್ಕೆ? ಇದು
ರೆಡಿ ಹಾಕಿ ಒಂದು ತಿಂಗಳು ಬೇಕು ಸರ್ ಇದು.
ಒಂದು ತಿಂಗಳು.
ಒಂದು ತಿಂಗಳು.
ಒಂದು ಮಂತ್ ಬೇಕು, ಕೊಳಿಬೇಕಲ್ಲ ನೀವು ಸೊಪ್ಪು.
ಅಂದರೆ ಇದು ಎಷ್ಟು ಚೆನ್ನಾಗಿ ಕೊಳತ್ರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಇರುತ್ತೆ.
ಈಗ ನಿಮಗೆ ಅದು NPK ಎಕ್ಕದಲ್ಲಿ ಪೊಟ್ಯಾಶ್ ಇದೆ, ಹೊಂಗೆಯಲ್ಲಿ ನೈಟ್ರೋಜನ್ ಇದೆ, ಮತ್ತು ಈ ಉಬ್ನಿ ಎಂಬಲ್ಲಿ ಕ್ಯಾಲ್ಸಿಯಮ್ಮು.
ಈ ಬೇವಿನ ಸೊಪ್ಪು ಏನಿದೆ ಸರ್ ನಮಗೆ, ಈ ಏನಾದ್ರು ಕೀಡಪಾಳ ಇನ್ನೊಂದಿದ್ರೆ ಅದು ನೀವೇನು ಪಾಯ್ಸನು ಈ ಆಳು ಮುಳು ಹಾಕ್ತಾರೆ, ಅದ್ರ ಬದಲು ಬೇವು
ಎಕೆಲೆ ಏನೋ ಹಾಕ್ತೀರಾ ಅದಕ್ಕೆ?
ಇದನ್ನು ಯೂಸ್ ಮಾಡಿ.
ಎಕೆಲೆ ಹಾಕ್ತೀರಾ?
ಎಕ್ತ ಹಾಕ್ತೀವಿ ಅಣ್ಣ.
ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು.
ಹೌದು
ಬೇವಿನ ಸೊಪ್ಪು,
ಹ್ಞೂ,
ಸರ್, ಇದಕ್ಕೆ ನೀವು ಇಂಥದ್ದೇ ಅನ್ನೋದೇನಿಲ್ಲ,
ತುಂಬಿ ಸೊಪ್ಪು ಹಾಕ್ತೀವಿ,
ಓಕೆ. ಎಲ್ಲ ಥರದ ಸೊಪ್ಪುಗಳನ್ನು
ಎಲ್ಲ ಥರನೂ ಹಾಕ್ಬೋದು.
ಎಲ್ಲ ಥರದ್ದು ಇದನ್ನು
ಬಟ್
ಮಿಕ್ಸ್ ಮಾಡಿ.
ಮಾಡ್ಬೋದು.
ನಾವು ಇಷ್ಟು ಒಂದು 3 ಸೊಪ್ಪು ಹಾಕ್ತೀವಿ ಅಷ್ಟೇ ಇದಕ್ಕೆ.
ಹೌದು
ಓಕೆ ಓಕೆ.
ಹಾಕಿ ಇದನ್ನ ನಾವು ಬೇರೆ ಮಾಡ್ತೀವಲ್ಲ ಸರ್, ಅಲ್ಲಿ ಈಗ ಬೇರೆದೆಲ್ಲ ಹಾಕಿ ಮಾಡ್ತೀವಲ್ಲ, ಅದರಿಂದ ಇದಕ್ಕೆ ನಾವೇನು ಹಾಕಲ್ಲ, ಇದಕ್ಕೆ ಇಷ್ಟು 3 ಹಾಕ್ತೀವಿ, ಇದು ಮಾಡಿ ಹಾಕ್ತೀವಿ.
ಹೌದು,
ಅಂದರೆ ಒಂದು ತಿಂಗಳು ಬೇಕು ಕೊಳಿಲಿಕ್ಕೆ ಅದು.
ಒಂದು ತಿಂಗಳು ಬೇಕು ಕೊಳದ ಮೇಲೆ ಇದು. ಆಮೇಲೆ ನಾವು ಅದಕ್ಕೆ ಒಂದು ಇನ್ನೇನು ನೀರು ಹಾಕೋ ಟೈಮ್ಗೆ ಒಂದು ಜಗ್ಗು, ಒಂದು ಲೀಟ್ರು ಒಂದು ಜಗ್ಗೋಣ
ಆ ಜಗ್ಗಲ್ಲಿ ಹಾಕ್ತೀರಾ ಬುಡಕ್ಕೆ?
ಟ್ರೆಂಚಿಂಗ್ ಇದು ಮಾಡೋದು.
ಫ್ರೆಂಚಿಗೆ ಸ್ವಲ್ಪ ಅದಕ್ಕೆ ಸ್ವಲ್ಪ ನೆನೆ ಹಾಕ್ಸ್ತೆ, ತೇವ ಇದಕ್ಕೆ ಹಾಕ್ಬೇಕಕ್ಕೆ.
ಹ್ಞೂ
ಓಕೆ,
ಹಾಗಾದರೆ ಇಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಏನಾಗುತ್ತೆ ನಿಮಗೆ ಎಲ್ಲ ಅದೇ ಎರಡೋ ಉತ್ಪತ್ತಿ ಇದ್ದಾವೆ.
ಹ್ಞೂ ಹ್ಞೂ
ಅದಕ್ಕೆ ನೋಡಿ ಎಷ್ಟೇ ಅಲ್ಲ ಕೊಳ್ತಿರೋದು ಚೆನ್ನಾಗಿ ಆ ಹುಳ, ಅದಕ್ಕೆ ಅದು ಫಾರ್ಮೇಷನ್ ಆಗಿರೋದು.
ಹ್ಞೂ ಹೌದು ಸರ್.
ಇನ್ನು ಯಾರಾದ್ರು ತಂದು ಬಿಟ್ರೆ ಇಲ್ಲ ಹುಳುಗಳನ್ನ, ಇಲ್ಲ ತಾನೇ ಅವಷ್ಟಕ್ಕೆ ಅವೇ ಇದಾಗಿ.
ಹ್ಞೂ. ಹೌದು, ಇದು ಏನು ಇದು ಬ್ಲಾಕ್ ಹೊಡ್ಕೊಂಡಿರ್ತೀರಾ?
ಸರ್ ಇದು ಫಿಶ್ ಅಮಿನೋ ಆಸಿಡ್ ಇದು
ಕಲರ್ ಹೊಡ್ಕೊಂಡಿರ್ತೀರಾ ಲೈಟು?
ಹಾಂ,
ಇಲ್ಲ,
ನೋಡಿ, ಫಿಶ್ ಅಮಿನೋ ಆಸಿಡ್
ಓಕೆ,
ಬರೀ ಇದ್ರ ಲೈನ್ ಮಾತ್ರ, ಪಂಪ್ಸೆಟ್ ಲೈನ್.
ಇದು ಮಾಡಿ ಸರ್. ಈಗ ನಾವು 11-11-23 ಮಾಡಿದ್ದೀನಿ,
ಪಂಪ್ ಸೈಟ್ ಲೈನು ಒಂದು ಮಾಡ್ಕೊಂಡಿರ್ತೀರಾ?
ಮಾಮೂಲಿ ಇದು ಮನೆಗೆಲ್ಲ ಪೂರ್ತಿ.
ಒಂದೊಂದು ಒಂದೊಂದು.
11-11-23 ಮಾಡಿದ್ದೀವಿ ಇದನ್ನ.
ಹಾಂ,
ಬಟ್ ಒಂದು ಅದೇ ಒಂದು 40ರಿಂದ 50 ದಿನ ಕೊಳಿಸ್ತೀವಿ ಸರ್ ಇದು ಹಿಂಗೆ ಕೊಳಿಸಿ ಇದನ್ನ ಅದೇ 1 kg ಫಿಶ್ಗೆ, ನೀವು ಫಿಶ್ಶು ಅಂತ ಚೆನ್ನಾಗಿರ್ತವೆ ಅಂತ ತಗೋಬೇಕಾಗಿಲ್ಲ, ವೇಸ್ಟ್ ಇರುತ್ತಲ್ಲ ಸರ್, ಹತ್ತಂದ್ರೂ ಆಯಿತು.
ಓಕೆ ಓಕೆ,
ಬಟ್ ನಾಟಿ ಬೆಲ್ಲ 1 kg ಮೀನಿಗೆ 1 kg ಬೆಲ್ಲ ಹಾಕಿ ಇದನ್ನು 45 ದಿನ ಈ ಥರ ಫರ್ಮೆಂಟೇಷನ್ ಹಾಕಿಬಿಟ್ಟೆ ಸರ್.
ನಾಟಿ ಬೆಲ್ಲ.
ಇದು ಒಳ್ಳೆ ನೈಟ್ರೋಜನ್.
ಓಕೆ
ಇದು 1 ಲೀಟ್ರಿಗೆ 2 ml.
Okay
ಒಂದು ಕ್ಯಾನ್ ಒಂದು 30-40 ಅಂದರೆ ಗಿಡದ ಪ್ರಮಾಣ ಸ್ವಲ್ಪ ದೊಡ್ಡದಿದ್ದರೆ ಒಂದು 50 ml ಹಾಕೋಬೋದು. ಅದ್ರ ಮೇಲೆ ಹಾಕೊಂಡ್ರೆ ಗಿಡ ಸುಟ್ಟೋಯ್ತದೆ.
ಓಕೆ
ವಿಪರೀತ ನೈಟ್ರೋಜನ್. ನಿಮ್ಮ ಯೂರಿಯಾದಲ್ಲಿ 46% ಇದೆ, ಇದ್ರ 97% ಇದೆ ಇದರಲ್ಲಿ ನೈಟ್ರೋಜನ್.
ಓಕೆ. ಹಾಂ
ಇದು ಸಹ ಬಿಲ್ವಾಯ ರಸ, ಇದು ಬಿಲ್ಪತ್ರೆ ಕಾಯಿ ಮತ್ತು ಸಾವಯವ ಬೆಲ್ಲ.
ಹಾಂ,
ಇದು 2 ತಿಂಗಳು ಬೇಕು ಸರ್ ಇದು.
ಬಿಲ್ಪತ್ ಕಾಯಲ್ಲಿ ಮಾಡಿರೋ ಇದು.
ಹಾಂ, ಕಾಯಲ್ಲಿ ಮಾಡಿರೋದು.
ಓಕೆ.
ಇದು 2 ತಿಂಗಳು ಬೇಕು.
ಹಾಂ
ಇದಕ್ಕೆ ನೀರು ತುಂಬಿದೀವಿ ಸರ್. ಇದಕ್ಕೆ 2
ಸರ್, ಅಂದರೆ ಕಾಯಿ ಒಡೆದು ಹಾಕಿರೋದು ಇದಕ್ಕೆ.
ಅಂದ್ರೆ ಒಳಗಡೆ ತಿರುಳು,
ಹೊಡೆದಾಕಿದ್ದೀವಿ ಈಗ.
ಓಕೆ, ತಿರುಳು ಮಾತ್ರ.
ಕಾಯಿನ ತಿರುಳು ಬೇಕು, ತಿರುಳು ಮಾತ್ರ ಒಳಗಡೆ.
ತಿರುಳ ಹೊಡೆದಾಕಿದೀವಿ ಸರ್ ಇದನ್ನ.
ಅದು ಬಲ್ತಿರೋದ್ ಮೇಲೆ ಇದು ಹಾಕ್ತೀರಾ?
ಓಕೆ,
ಬೆಲ್ಲ ಹಾಕಿದೀವಿ 1 kg.
ಆ ಕವಾಟ ತೆಗೆದು ಬಿಡ್ತೀವಿ.
ಈಗ 1 kg ತಿರುಳಿಗೆ ಎಷ್ಟು ಬೆಲ್ಲ ಬೇಕಾಗಿರುತ್ತೆ?
ಒಳಗಡೆಯಿಂದ ಸಿಪ್ಪೆ
ಇಲ್ಲ, 3 kgಗೆ 1 kg ಹಾಕಿದ್ರೆ ಸಾಕು ಬೆಲ್ಲ.
3:1.
3:1 ಹಾಕಿ ಇಟ್ಟಿದ್ದೀವಿ ಸರ್ ಇದನ್ನ.
ಓಕೆ. ಹಾಂ,
2 ತಿಂಗಳಾದ್ಮೇಲೆ ಇದು ಸೇಮ್ ಅದೇನಾಗಿದೆ ಹಂಗೆ ಆಗ್ಬಿಡ್ತದೆ. ಇದು ಕೊಳತೆ ಐತೆ, ಫರ್ಮೆಂಟೇಷನ್ ಆಗುತ್ತೆ.
ಓಕೆ, ಚೆನ್ನಾಗಿ ಕೊಳ್ತಿರೋ ಫರ್ಮೆಂಟೇಷನ್ ಆಗುತ್ತೆ.
ಇದನ್ನು ಪೊಟಾಸ್ ಸರ್ ಇದು.
ಓಕೆ.
ಇದು ಸರ್ ಗ್ರೋತ್ ಪ್ರಮೋಟರ್ವೇ ಗಮ್ಮಾಗಿ ಉಪಯೋಗಿಸ್ತೀವಿ ಇದನ್ನ. ಇದು ಅಲೋವೆರಾ, ಈ ಲೋಕ್ಸರ ಅಂತಾರಲ್ಲ ಸರ್, ಈ ಲೋಕ್ಸರನ ಆಡಿಸಿ ಇಟ್ಕೊಂಡಿದ್ದೀವಿ ಇದನ್ನ.
ಹಾಂ ಹಾಂ, ಹೌದು. ಓಕೆ.
ಇದಕ್ಕೆ ಒಂದು ರಾತ್ರಿ ಮೆಂತ್ಯ ಉಣೆ ಹಾಕ್ಬಿಡ್ತೀವಿ, ಒಂದು ಅರ್ಧ kg ಮೆಂತ್ಯ ಉಣೆ ಹಾಕಿ ಅದನ್ನ ಸೋಸಿ, ಇಲ್ಲ ಕಾಳು ಉಣೆ ಹಾಕಿ ಸರ್ ಅದನ್ನ ಎರಡನ್ನೂ ಸೋಸಿ ಇದನ್ನ.
ಕಾಳು ಕಾಳ ಸೊಪ್ಪ ಕಾಳು. ಓಕೆ.
ಇದು ಮೆಂತ್ಯ ಗ್ರೋತ್ ಪ್ರಮೋಟರ್ ಆಗುತ್ತೆ, ಆಮೇಲೆ ಗಮ್ಮು ಆಗುತ್ತೆ.
ಹಾಂ, ಓಕೆ,
ಇದು ಈ ಶ್ಯಾಂಪು ಗಿಂಪು ಹಾಕಿ ಹೊಡಿತಾರಲ್ಲ ಸರ್, ಅದ್ರ ಬದಲು ಇದು ಯೂಸ್
ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಕೋಬೋದಾ? ಎಲ್ಲರೂ ಯೂಸ್ ಮಾಡ್ಕೋಬೋದಾ ಆ ಥರ?
ಮಾಡ್ಕೋಬೋದು. ಹಾಂ, ಎಲ್ಲ ಯೂಸ್ ಮಾಡ್ಬೋಣ. ಭಾಳ ಗ್ರೋತ್ ಪ್ರಮೋಟರ್ ಇದು. ಇದು ನಾವು ಇದೇನು ತೆಗಿತೀವಿ ಸರ್, ಈ ಬಿಲ್ವೆ ಪತ್ರೆದು ಕಾಯ್ದು ಟೊಂಗೆಗಳು ಇದು ನೋಡಿ, ಇಲ್ಲಿ
ಹಾಂ
ಮೇಲ್ಗಡೆ ಕವಾಟ.
ತೋಟ ತಗೊಂಡಿದ್ದೀವಲ್ಲ ಸರ್ ಇದು.
ಹಾಂ,
ಇದಕ್ಕೆ ನಾವು ಬರೀ ನೀರು ಹಾಕಿ ಇಟ್ಟಿದ್ದೀವಿ ಈಗ, ಸ್ವಲ್ಪ ಬೆಲ್ಲ ಹಾಕಿ.
ಓಕೆ.
ನೋಡಿ ಏನು ಸ್ಮೆಲ್ ಬರ್ತಾ ಇದೆ ಇದು ಸರ್. ಇನ್ನೊಂದು ಸ್ವಲ್ಪ ದಿನ ಕೊಳೆತ ಮೇಲೆ ಇದಕ್ಕೆ ವೇಸ್ಟ್ ಡಿಕಂಪೋಸರ್ ಇದೆಯಲ್ಲ ಸರ್, ಇದಕ್ಕೆ ಒಂದು 3-4 ಲೀಟ್ರ್ ವೇಸ್ಟ್ ಡಿಕಂಪೋಸರ್ ಸೇರಿಸ್ಕೊಂಡು ಇದನ್ನು ಸ್ಪ್ರೇನೂ ಮಾಡ್ತೀವಿ, ಟ್ರಿಪ್ಪಲ್ ಕೊಡ್ತೀವಿ.
ಹಾಂ. ಓಕೆ. ಡ್ರಿಪ್ಪಲ್ಲೂ ಕೊಡ್ಬೋದು.
ಅಂದರೆ ಬೇಗನೆ ಪಟಾಸು ಇದು, ಅಂದರೆ ಅದರಷ್ಟು ಲೇಟ್ ಆಗಲ್ಲ ಇದು.
ಓಕೆ. ಹಾಂ ಹಾಂ.
ಇನ್ನೊಂದು ತೋರಿಸ್ತೀವಿ ಬನ್ನಿ ಸರ್, ನಿಮಗೆ ಸ್ಪೆಷಲ್ ಯಾರೂ ಮಾಡಿಲ್ಲ ಕಾಣುತ್ತೆ ಇದನ್ನ
ಒಂದೇ ಒಂದು ನಿಮಿಷ
ಸರ್. ಇದು ಮೂಷಿಕ ಕುನಪ ಜಲ ಅಂತ, ಇಲಿ ಮೂಷಿಕ ಕುನಪ ಜಲ ಇಲಿ ಸರ್.
ಸರ್. ಓಕೆ.
ಒಂದು ಎಲಿ ತಗೋತೀವಿ, ಸತ್ತೋದಂಥ ಎಲಿ, ಅದನ್ನು 3-4 ತುಂಡು ಮಾಡೋದು ಇಲಿನ.
ಹಾಂ. ಓಕೆ. ಹಾಂ.
ಇದಕ್ಕೆ ಇಷ್ಟು ಗಂಧಲ, 1 ಲೀಟ್ರ್ ಗಂಧಲ, ಒಂದು ಅಚ್ಚು ಬೆಲ್ಲ ಹಾಕಿ ಸರ್.
ಗಂಜಲ. ಓಕೆ.
2ರಿಂದ 3 ತಿಂಗಳು ಕೊಳಕ್ಕೆ ಬಿಡೋದು ಇದು.
ಹಾಂ.
ಕೊಳೆತ ಮೇಲೆ ಇದರಲ್ಲಿ ನಿಮಗೆ ಒಂದು ಸಣ್ಣ ಮೂಳೆನೂ ಸಿಗಲ್ಲ, ಎಲ್ಲ ಪೂರ್ತಿ ಎಲ್ಲ ಕೊಳ್ತೋಗುತ್ತೆ.
ಹಾಂ.
ಅದನ್ನು ತಗೊಂಡು ಸರ್ ನೀವು ಒಂದು ಕ್ಯಾನ್ಗೆ 50 ml ಹಾಕಿ ಸ್ಪ್ರೇನಾರು ಮಾಡ್ಬೋದು.
ಹಾಂ.
ಇಲ್ಲ ಇದು ಒಂದು 200 ಲೀಟ್ರಿಗೆ ಒಂದು ಕ್ಯಾನ್ ನಾವು ಯಾಕೆ ಮಾಡಿದ್ದೀವಿ ಇದನ್ನ ಅಂದರೆ ನಮ್ಗೆ ಅರ್ಧ ಸಿಕ್ಬೇಕಲ್ಲ ಇದು 200 ಲೀಟ್ರಿಗೆ ಹಾಕಿ ಅಂತ.
ಓಕೆ.
200 ಲೀಟ್ರಿಗೆ ಇದನ್ನ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಇನ್ನೇನು ಮಾಡಬಾರ್ದು, ಇದನ್ನು ಮಿಕ್ಸ್ ಮಾಡ್ಕೊಂಡು ನೀರು ಬೇಕು ಅಂದರೆ ಸ್ವಲ್ಪ ಸ್ಮೆಲ್ ಇದ್ದರೆ ಗೋಮೂತ್ರ ಮಿಕ್ಸ್ ಮಾಡ್ಕೋಬೇಕು.
ನೀರು ಅಂದರೆ ಓಕೆ.
ಬಟ್ ಇದು ಹೊಡೆದ್ರೆ ಸರ್ ನೀವು ಯಾವ ಹುಳ ಹುಟ್ಟ ಒಂದು ಇರಲ್ಲ ಸರ್. ಆಮೇಲೆ ಇಲಿ ಬರಲ್ಲ, ಕಪ್ಪೆಗಳು ಬರಲ್ಲ, ಹಾವಂತೂ ಇದು ಹೊಡೆದ್ರೆ ಬರೋದೇ ಇಲ್ಲ.
ಹಾಂ. ಓಕೆ. ಅದೇನೋ ಮುಳ್ಳಿಂದನೇ ತೆಗಿಬೇಕು ಅನ್ನೋ ಇದಕ್ಕೆ.
ಹಾಂ, ಅಲ್ಲ ಇಲಿ ಅಂತೂ ಒಂದು ಇರಲ್ಲ ಸರ್.
ಓಕೆ.
ಇಲಿ ನಮ್ಮ ಇದ್ರಲ್ಲಿ ಲ್ಯಾಂಡಲ್ಲಿ ಒಂದು ಇಲಿನೂ ಇರಲ್ಲ.
ಹಾಂ. ಓಕೆ. ಏನು ಹೆಸರು ಹೇಳಿ ಸರ್? ಮೂಷಿಕ ಕುನಪ ಕುನಪ ಜಲ.
ಕುನಪ ಜಲ. ಕುನಪ ಅಂದರೆ ಸರ್ ಯಾವುದಾವ್ ಸತ್ತಂಥ ದೇಹನ ಕುನಪ ಅಂತ ಅನ್ನೋದು. ಈಗ ಮನುಷ್ಯ ಆಗ್ಬೋದು, ಹಸು ಆಗ್ಬೋದು, ಎಮ್ಮೆ ಏನೋ ಒಂದು ಸತ್ತಂಥ ದೇಹನ ಕುನಪ, ಮೂಷಿಕ ಕುನಪ ಜಲ ಅಂತ ಇದು.
ಓಕೆ. ಕುನಪ. ಓಕೆ.
ಏನು ಇಲಿ ಸಿಗುತ್ತವಲ್ಲ ಸರ್, ಇಲಿ ಅಂತ ದುಡ್ಡು ಕೊಡಂಗಿಲ್ವ ಸರ್ ಅದಕ್ಕೆ.
ಹೌದು.
ಅವೇನು ಸರ್ ಮಸ್ತಿ ಓಡಾಡ್ತಿರ್ತವೆ.
ಸಿಗ್ತಾವಲ್ಲ ಮೇಡಮ್
ಸರ್ ಭರಣಿ ಮಾಡಿದ್ದೀರಾ?
ಸರ್. ಬರಣಿದು NPK sir ಇದು.
ಹಾಂ.
ಇದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಸರ್, ಇದಕ್ಕೆ ಇದು ಸ್ವಲ್ಪ ಇನ್ನೂ ಒಣಗಬೇಕಿದ್ದು ಸ್ವಲ್ಪ.
ಓಕೆ.
ಇದಾಮೇಲೆ ಇನ್ನೊಂದು ಏನಂದ್ರೆ ಸ್ವಲ್ಪ ಇಬ್ನಿ ಇದ್ದಂಗೆ ಮಾಡೋದು ಒಳ್ಳೇದು ಇದನ್ನ.
ಹಾಂ.
ಸ್ವಲ್ಪ ಇಬ್ನಿ ನೀರು ಬಿದ್ದರೆ ಇದಕ್ಕೆ ಯೂರಿಯಾ ಅಂಶ ಜಾಸ್ತಿ ಆಗುತ್ತೆ ಅಂತ ಇಬ್ನಿ ನೀರಲ್ಲಿ. ಬಟ್ ಇದನ್ನು ತಗೋ ಸರ್ ನಾವು 200 ಲೀಟರ್ ಡ್ರಮ್ ಉನಿ ಹಾಕ್ಬಿಡ್ತೀವಿ ಸರ್.
ಓಕೆ.
ಇದನ್ನ
ಈ ಭರಣಿಗಳನ್ನೇ ನೆನೆ ಹಾಕ್ತೀರಾ?
ಭರಣಿ ನಾವು 200 ಲೀಟರ್ ಉಣಿ ಹಾಕ್ಬಿಡೋದು ಇದನ್ನ.
ಹಾಂ.
ಒಂದು 10ರಿಂದ 15 ದಿನ ಇದು ಚೆನ್ನಾಗಿ ಕೊಳತ ಮೇಲೆ ಸರ್ ಇದನ್ನ ಸೋಸ್ಕೊಂಡು ನೀವು ಸ್ಪ್ರೇನಾರು ಮಾಡಿ, ಇಲ್ಲ ಡ್ರಿಪ್ ಯಾರು ಕೊಡಿ.
ಹಾಂ.
ಇದೇ NPK ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ ಸರ್.
okay.
ನೀವು ಗೊಬ್ಬರ ತಂದು ಸಾವಿರಾರು ಗಟ್ಟಲೆ ಗೊಬ್ಬರ ತಂದು ಹಾಕೋ ಬದಲು ಇದು ಭಾರಿ ಈಜಿ ಕೆಲಸ ಸರ್ ಇದು.
ಹಾಂ.
ಏನು ನಿಮ್ಗೆ ಒಂದು ಬಕೀಟು ಗೊಬ್ಬರ ಇತ್ತಂದರೆ ಸಗಣಿನ ಎಷ್ಟಾಗಿದೆ ಒಂದು ಬಕೀಟ್ ಇದು.
ಓಕೆ. ಎಷ್ಟು ದಿನ ಆಯ್ತು ಸರ್ ಇದು ಮಾಡಿ?
ಇದು ತಟ್ಟಿ ನಾವು 12 ದಿನ ಆಗಿದೆ ಸರ್. ಇನ್ನೊಂದು 12 ದಿನ ಒಣಗಬೇಕು ಚೆನ್ನಾಗಿದ್ದು.
ಹಾಂ. ಚೆನ್ನಾಗಿ ಒಣಗಿದ್ಮೇಲೆ.
ಚೆನ್ನಾಗಿ ಒಣಗಿದ ಮೇಲೆ ಸರ್ ಇದು
ಹಾಂ. ಬಟ್ ಇದು ಇಬ್ನಿಯಲ್ಲಿ ಇಕ್ಕಿರ್ಬೇಕು.
ಸ್ವಲ್ಪ ಇಬ್ನಿಲಿದ್ದರೆ ಸ್ವಲ್ಪ ಯೂರಿಯಾ ಅಂಶ ಜಾಸ್ತಿ ಇಳೀತದೆ, ಆಮೇಲೆ ಸ್ವಲ್ಪ ಚೆನ್ನಾಗಾಗುತ್ತೆ ಇದು ಅಂತ ಗೊಬ್ಬರ NPK ಅಂತ.
ಹಾಂ.
ಇದನ್ನು ಸರ್ ಹಾಕಿ ನೀರು ಹಾಕ್ಬಿಡೋದು.
ಓಕೆ.
ಹಾಕಿ ಇದನ್ನ ಒಂದು 10-12 ದಿನ ಇದಾಗ್ತದೆ, ನೆನೆಸಿ ನೀರು ಬಿಡೋದು.
ನೆನೆಸ್ಬಿಟ್ಟು.
ಸ್ಪ್ರೇನಾರು ಕೊಡಿ, ಇಲ್ಲ ನೆನೆಸ ನೆನೆಸಿ, ಇದು ಟ್ರಿಪ್ಲಾರು ಬಿಡಿ
ಓಕೆ. ಸರ್, ನಿಮ್ಗೆ ಏನಕ್ಕೆ ಅನ್ನಿಸ್ತು ಅಂದರೆ ಇದೇ ರೀತಿಯೇ ನಾವು ನ್ಯಾಚುರಲ್ ಫಾರ್ಮಿಂಗಲ್ಲಿ ಈ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ?
ಸರ್. ನಾವು ಸ್ವಲ್ಪ ಈ ಸುಭಾಷ್ ಪಾಳೇಕರು ಮತ್ತು ಈ ನಾರಾಯಣ ರೆಡ್ಡಿ ಅವರು, ಮತ್ತು ನಮ್ಮ ಈ ಕಾಡಸಿದ್ದೇಶ್ವರರು ಕನ್ನೇರಿ ಮಠ ಸ್ವಲ್ಪ ಅಲ್ಲೆಲ್ಲ ಹೋಗಿ ಬಂದೆ ಸರ್ ನಾನು.
ಹಾಂ.
ಈ ಕನ್ನೇರಿ ಮಠ ಸ್ವಾಮಿಗಳು ನೋಡಿದ್ರೆ ಸ್ವಲ್ಪ ಮಾಡ್ಬೇಕು, ನಾನು ಆರ್ಗ್ಯಾನಿಕೇ ಮಾಡಬೇಕು ಅಂತ ಭಾಳ ಇಂಟ್ರೆಸ್ಟ್ ಬಂದೆ ಸರ್.
ಓಕೆ.
ಈಗ ಮುಂದಿನ ಜೀವನಕ್ಕೆ ಈಗ ನೀವು ರೌಂಡಪ್ ಹೊಡಿತೀರಿ, ಈ ಪ್ಯೂರಡನ್ ಕಡಾಕ್ತೀರಿ, ಈ ಕ್ಯಾನ್ಸರ್ಗೆಲ್ಲ ಮಾರಕ್ಕಾಗಲ್ಲ ಸರ್.
ಹ್ಞೂ.
ಈಗ ನೀವು 10 ವರ್ಷ ಹುಡುಗನಿಗೆ ಮೊನ್ನೆ ಶುಗರು, 10 ಇಯರ್ಸ್ ಹುಡುಗನಿಗೆ.
ಹಾಂ.
ಹಂಗಾಗಿ ಸರ್ ಸ್ವಲ್ಪ ನೆಕ್ಸ್ಟು ನಾವು ಒಂದು ಈ ನಮ್ಮ ಜನಕ್ಕೆ ಒಂದು ಕೊಡುಗೆ ಕೊಡಬೇಕು ಅಂದ್ರೆ ಆರ್ಗ್ಯಾನಿಕ್ ಮಾಡಲಿ ಸರ್ ಎಲ್ಲ.
ಓಕೆ. ನಮ್ಮ food ಸೈಕಲ್ ಚೇಂಜ್ ಮಾಡಬೇಕು ಅನ್ನೋ ಒಂದು.
ಆ ದೃಷ್ಟಿಯಿಂದ ನಾನು ಆರ್ಗ್ಯಾನಿಕ್ ಮಾಡಬೇಕು ಅಂತ ಮಾಡಿ, ಎಷ್ಟೇ ಕಷ್ಟ ಆದರೂ ಎಲ್ಲ ಏನೇನೇ ಆಡ್ಕೊಂಡ್ರು ಬಟ್ ಬಿಡದೆ ಒಂದು ಆರ್ಗ್ಯಾನಿಕ್ ಮಾಡಿ ಒಂದೊಳ್ಳೆ ಸುಂದರ ತೋಟ ಮಾಡ್ತಾರೆ ಸರ್ ನಾನು.
ಹ್ಞೂ.
Damn.